ಹಾಯ್ ನಮಸ್ತೆ, ನಾನು ನಿಮ್ಮ ಪ್ರೀತಿಯ ಸುಮಾ. Welcome to Karnataka Madhyama. ನಾವಿವತ್ತು ಕೆಂಗಲ್ ಆಂಜನೇಯ ದನಗಳ ಜಾತ್ರೆನಲ್ಲಿದ್ದೀವಿ. ಯಶಸ್ವಿಯಾಗಿ ಜಾತ್ರೆ ಪೂರ್ಣಗೊಂಡಿದೆ. ಇವತ್ತು ಕಮಿಟಿ ಕೂಡ ತುಂಬ ಯಶಸ್ವಿಯಾಗಿ ಕಮಿಟಿ ಕೂಡ ಪೂರ್ಣಗೊಂಡಿದೆ. ಅದಕ್ಕೆಲ್ಲ ಕಾರಣಕರ್ತರು ನಮ್ಮ ಜೊತೆಗೆ ಇದ್ದಾರೆ. ಸೊ ಎಲ್ಲರೂ ಕೂಡ ಬನ್ನಿ, ಈ ಒಂದು ಕೆಂಗಲ್ ಜಾತ್ರೆ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಯಶಸ್ವಿ ಆಗೋದಕ್ಕೆ ಏನೆಲ್ಲ ಕಾರಣಗಳಾಯ್ತು ಅನ್ನುವಂತಹ ರೀಸನನ್ನು ಕೇಳ್ತಾ ಹೋಗೋಣ. ಸರ್ ನಮಸ್ತೆ.
ನಮಸ್ತೆ ಮ್ಯಾಮ್,
ಸೊ ಮೊದಲಿಗೆ ನಿಮಗೆ ಕಂಗ್ರಾಟ್ಸ್ ಹೇಳಬೇಕು ಸರ್.
thank you.
Kengal ಜಾತ್ರೆಯನ್ನ ಇಷ್ಟು ದೊಡ್ಡ ಮಟ್ಟದಲ್ಲಿ ಯಶಸ್ವಿಗೊಳಿಸಿದ್ದೀರಾ ನೀವು ಮತ್ತೆ ನಿಮ್ಮ ಟೀಮ್ ಎಲ್ಲ ಸೇರಿ. ಅಳಿವಿನಂಚಿನಲ್ಲಿರುವಂತಹ ಒಂದು ಜಾತ್ರೆಯನ್ನ ಕಳೆದ ಒಂದು ಎರಡು ಮೂರು ವರ್ಷಗಳಲ್ಲಿ ಅಲ್ವಾ, ಎರಡು ಹಾ ಎರಡು ಎರಡೇ ವರ್ಷದಲ್ಲಿ ಇಡೀ ಕರ್ನಾಟಕ ತಿರುಗಿ ನೋಡೋ ಹಾಗೆ ಮಾಡಿದ್ದೀರಾ.
ಎರಡು ವರ್ಷ, ಇದು ಎರಡನೇ ವರ್ಷ ಮೇಡಮ್.
ಅದರಲ್ಲೂ ಈ ವರ್ಷ ಅಂತೂ ಸಾಕಷ್ಟು ಮಟ್ಟದಲ್ಲಿ ಜನ ಹಾಗೂ ದನ ಕೂಡ ಈ ಒಂದು ಜಾತ್ರೆಗೆ ಸೇರಿದ್ದಾರೆ. ಮತ್ತೆ ಈ ಒಂದು ಜಾತ್ರೆಯಲ್ಲಿ ಆ ರೈತರಿಗೆ ಬಹುಮಾನವಾಗಿ ಚಿನ್ನವನ್ನು ಕೂಡ ಇಟ್ಟಿದ್ದೀರಾ. ಸೊ ಸಾಕಷ್ಟು ರೈತರು ಭಾಗವಹಿಸಿದ್ದಾರೆ ತುಂಬಾ ಖುಷಿಯಿಂದ. ಏನ ಹೇಳ್ತೀರಾ ಸರ್ ನಮ್ಮ ವೀಕ್ಷಕರು?
ಮೊದಲಿಗೆ ನಮ್ಮ ಅಯ್ಯನಗುಡಿ ಜಾತ್ರೆ ಬಗ್ಗೆ ಚಿಕ್ಕದಾಗಿ ನಿಮ್ಗೆ ವಿವರಿಸ್ತೀನಿ.
ಹಾ ಸರ್.
ಏನಂದರೆ ಇದೊಂದು ಐತಿಹಾಸಿಕ ಜಾತ್ರೆ, ತುಂಬ ಹಳೆ ಜಾತ್ರೆ.
ಹ್ಮ್ ಹ್ಮ್
ಇವಾಗ ನಮ್ಮ ಕರ್ನಾಟಕದಲ್ಲಿ ಏನು ಜಾತ್ರೆ ನಡೀತೆ ಅದರಲ್ಲಿ ಈ ಅಯ್ಯನಗುಡಿ ಒಂದು ತುಂಬ ದೊಡ್ಡ ಜಾತ್ರೆ ಮತ್ತು ಹಳೆ ಜಾತ್ರೆ.
ಹ್ಮ್ ಹ್ಮ್
ಕಾರಣಾಂತರದಿಂದ ಇಲ್ಲಿ ಇದು ಸಿಟಿಗೆ ಹತ್ರ ಆಯಿತು, ಸಿಟಿಗೆ ಸೇರ್ಕೊಳ್ತು, ನಾಟಿ ಸಸ್ಯಗಳು ದನಗಳನ್ನ ಸಾಕೋದು ಕಡಿಮೆ ಆಯಿತು.
ಹ್ಮ್
ಹಾಗಾಗಿ ಜಾತ್ರೆ ಇಲ್ಲಿ ಸೇರೋದಕ್ಕೆ ಮತ್ತು ವ್ಯವಸ್ಥೆ ದೃಷ್ಟಿಯಿಂದ ಸ್ವಲ್ಪ ಇಲ್ಲಿ ಇಲ್ಲಿ ಲೋಕಲಲ್ಲಿ ಏನು ರಾಜಕಾರಣಿಗಳಿದ್ರು ಇದಕ್ಕೆ ಸ್ವಲ್ಪ ಇಂಟ್ರೆಸ್ಟ್ ತೋರಿಸಿರ್ಲಿಲ್ಲ.
ಹ್ಮ್ ಹ್ಮ್
ಈಗ ಏನಾಯಿತು, ಈ ಎರಡು ಮೂರು ವರ್ಷದಿಂದ ಅದೇ ಥರ ಇಲ್ಲಿ ನಮ್ಮ ಕಮಿಟಿಯ ಅಧ್ಯಕ್ಷ ಇದ್ದಾರೆ, ದೇವಸ್ಥಾನ ಕಮಿಟಿಯ ಅಧ್ಯಕ್ಷ ಚಂದ್ರ ಬಿ ಬಿ ಚಂದ್ರಯ್ಯ ಅಂತ.
ಹಾ ಹಾ ಓಕೆ ಹಾ ಓಕೆ ಹಾ
ಇವರು ಇವರು ಆ ಕಮಿಟಿಗೆ ಬಂದರು. ಅದೇ ಇದರಲ್ಲಿ ಅದೇನಾಯ್ತು, ಕೋಇನ್ಸಿಡೆನ್ಸ್ ಅಂತಾರೆ, ತಾ ಕಾಕತಾಳೀಯ.
ಹ್ಮ್ ಹ್ಮ್ ಕಾಕತಾಳೀಯ.
ಅವರು ಅಲ್ಲಿ ಅಧ್ಯಕ್ಷರಿದ್ರು, ನಾನು ಇಲ್ಲಿ ನಮ್ದೊಂದು ಕಮಿಟಿ ಮಾಡ್ಕೊಂಡು ಅಧ್ಯಕ್ಷ ಮಾಡಿದೆ.
ಹಾ
ನಾವು ಅದು ಅಲ್ಲದೆ ಅಕ್ಕಪಕ್ಕ ಊರವರು ಆದ್ವಿ.
ಹಾ
ಹಾಗಾಗಿ ಅವರು ನಮಗೆ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿ ಈ ಒಂದು ಜಾತ್ರೆಗೆ ಏನೇನು ಫೆಸಿಲಿಟಿ ಬೇಕೋ ಸರ್ಕಾರದಿಂದ ಅವ್ರು ಮಾಡಿದ್ರು.
ಹ್ಮ್
ನಮ್ಮ ಕಮಿಟಿ ವತಿಯಿಂದ ಈ ರೈತರಿಗೆ ಏನು ಉತ್ತೇಜನ ನೀಡೋಕೆ ಏನೇನು ಮಾಡಬೇಕು ಅದನ್ನ ನಾವು ಪ್ಲ್ಯಾನ್ ಮಾಡ್ಕೊಂಡ್ವಿ.
ಹ್ಮ್
ಅವ್ರ ಫೆಸಿಲಿಟಿ ವೈಸ್ ಅವ್ರು ಪ್ಲ್ಯಾನ್ ಮಾಡ್ಕೊಂಡ್ವಿ. ಅದು ಕೈ ಕೈ ಸೇರಿಸಿ ಈ ಮಟ್ಟಕ್ಕೆ ಈ ಜಾತ್ರೆ, ಅದು ನನಗೆ ನಮಗೆ ಅಂದರೆ ಇಡೀ ರಾಜ್ಯಕ್ಕೆ ಇವತ್ತೊಂದು ಕೆಂಗಲ್ ಜಾತ್ರೆ, ಅಯ್ಯನಗುಡಿ ಜಾತ್ರೆ ಅಂದರೆ ಇವತ್ತೆಲ್ಲರೂ ತಿರುಗಿ ನೋಡೋಂಗಾಗಿದೆ.
ಯಶಸ್ವಿ ಆಯ್ತು.
ಇದೇ ಥರ ನಾವು ಇನ್ನೊಂದು ಎರಡು ವರ್ಷ ಒಟ್ಟಿಗೆ ನಾವು ಅವರು ಕೆಲಸ ಮಾಡ್ಕೊಂಡೋದ್ರೆ ಮುಂದಿನ ದಿನಗಳು ಇದೊಂದು ನೀವೇನು ಘಾಟಿ ನಂಬರ್ ಒನ್ ಅಂತೀರಾ, ಗಂಡು ಜಾತ್ರೆ ಅಂತೀರಾ, ಸಿದ್ಧಗಂಗೆನ ಗಂಡು ಜಾತ್ರೆ ಅಂತೀರಾ, ಅದೇ ಥರ ಇದು ಅಯ್ಯನಗುಡಿ ಕೆಂಗಲ್ ಅಯ್ಯನಗುಡಿ ಜಾತ್ರೆನೂ ಒಂದು ಗಂಡು ಜಾತ್ರೆ ಆಗೋದ್ರಲ್ಲಿ ಎರಡನೇ ಮಾತೇ ಇಲ್ಲ ಮೇಡಮ್.
ಹೌದೌದು ಹ್ಮ್ ಹೌದೌದು ಹಾ ಹೌದು. ಮತ್ತೆ ಸರ್ ಇದರಿಂದ ಸಾಕಷ್ಟು ಶ್ರಮ ಇರುತ್ತೆ. ಯಾಕೆ ಅಂತಂದ್ರೆ ಒಂದು ಅಳಿವಿನಂಚಿನಲ್ಲಿರುವಂತಹ ಒಂದು ಜಾತ್ರೆಯನ್ನ ಈ ಮಟ್ಟಕ್ಕೆ ತಗೊಂಡ್ ಬಂದು ಇಷ್ಟೊಂದು ದೊಡ್ಡ ಯಶಸ್ವಿಗೊಳಿಸೋದಕ್ಕೆ ಆ, ಸಾಧಾರಣವಾಗಿರುವಂತಹ ಮಾತಲ್ಲ. ಆ, ನಾವು ಮುಂದೆ ನೋಡ್ಬೋದು ಜಾತ್ರೆ ಚೆನ್ನಾಗಿದೆ, ಜನ ಸೇರಿದ್ದಾರೆ, ದನ ಸೇರಿದ್ದಾರೆ ಅಂತ.
ಹೌದು,
ಬಟ್ ಹಿಂದೆಗಡೆ ಎಫರ್ಟ್ಸ್ ಇದ್ದಿಲ್ಲ, ಅದು ಸಿಕ್ಕಾಪಟ್ಟೆ ಇರುತ್ತೆ ಸರ್. ಆ ಒಂದು ಆ, ಹೇಳೋದಾದ್ರೆ ಸರ್.
ಎಫರ್ಟ್ ಮೇಡಮ್ ಯಾವುದೇ ಆಗಲಿ ಕಷ್ಟಪಡದೆ ಸುಖ ಇಲ್ಲ ಮೇಡಮ್.
ಹೌದು. ಹಾ
ಹಾಂ, ನಮ್ಮ ಟೀಮವರೆಲ್ಲರೂ ನಾವೇನು ಹದಿನೈದು ಜನ ಸೇರ್ಕೊಂಡು ಮಾಡಿದ್ದೀವಿ, ತುಂಬ ಎಫರ್ಟ್ ಹಾಕ್ತಿದ್ವಿ.
ಹಾ
ಸುಮಾರು ಒಂದು ತಿಂಗಳಾಯಿತು ಎಲ್ಲರೂ ಅವ್ರವ್ರ ಕೆಲಸ ಕಾರ್ಯ ಬಿಟ್ಟು ಇದೊಂದು ಪ್ರತಿ ಜಾತ್ರೆಗೂ ಹೋಗಿದ್ವಿ, ಪಾಂಪ್ಲೆಟ್ ಹಚ್ಚಿದ್ವಿ.
ಹಾ
ಈಗ ಹೆಂಗೆ ಬೆಳಗ್ಗೆ ಹೋಗಿ ನ್ಯೂಸ್ ಪೇಪರ್ನ ಮನೆ ಬಾಗ್ಲಿಗೆ ಹಾಕ್ತಾರೋ ಅದೇ ಥರ ನಮ್ಮವ್ರ ನಮ್ಮವರೆಲ್ಲರೂ ಜ ಪ್ರತಿ ಜಾತ್ರೆಗೆ ಹೋಗಿ ಪಾಂಪ್ಲೆಟ್ ಕೊಡೋದಾಗ್ಲಿ, ಸೋಷಿಯಲ್ ಮೀಡಿಯಲ್ಲಿ ದಿನ ಸ್ಟೇಟಸ್ ಹಾಕೊಳ್ಳೋರು ಇದ್ದಾರೆ, ದಿನ ಫಾರ್ವರ್ಡ್ ಮಾಡೋರು ಇದ್ದಾರೆ.
ಹ್ಮ್ ಹಾ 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 ಹೌದೌದು. ಹಾ ಹಾ
ಫ್ರೆಂಡ್ಸ್ಗಳು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ, ದಯವಿಟ್ಟು ನಾವೇನು ಅವ್ರಿಗೆ ಕೇಳೋದಿಷ್ಟೇ, ನಿಮ್ಮ ಕೈಲಾಗಿದ್ದು ಏನಂದರೆ ಸ್ಟೇಟಸ್ ಫಾರ್ವರ್ಡ್ ಮಾಡಿ ಫಾರ್ವರ್ಡ್ ಮಾಡಿ ಸೋಷಿಯಲ್ ಮೀಡಿಯಲ್ಲಿ ಮಾಡಿ ಅಂತ ರಿಕ್ವೆಸ್ಟ್ ಮಾಡಿಕೊಂಡು ಜನ ತಲುಪಿದ್ದೀವಿ.
ಹಾ ಮಾಡಿ. ಹಾ ಹ್ಮ್ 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 ಹ್ಮ್
ಈ ನಿಮ್ಮ ಸೋಷಿಯಲ್ ಮೀಡಿಯಾ ತುಂಬ ಕಾರಣ ಇದಕ್ಕೆ.
ಹೌದೌದು.
ನಾವೇ ಪಾಮ್ ನೀವೇ ಪಾಂಪ್ಲೆಟ್ ಕೊಡೋದು ನಾವು ಎಷ್ಟೇ ಇರ್ಬೋದು, but social media one within one click one button press ಮಾಡಿದ್ರೆ ಸಾವಿರ ಜನ ಎರಡು ಲಕ್ಷ ಜನಕ್ಕೆ ಬೇಕಾದರೂ ಹೋಗುವಂಥ ಮ ನಿಮ್ಮ ಮಾಧ್ಯಮ ತುಂಬ ಕೆಲಸ ಮಾಡಿದೆ, ಇಲ್ಲಿ ನಮಗೆ ಸಹಾಯ ಮಾಡಿದೆ.
reach ಆಗ್ತಿರ್ಲಿಲ್ಲ. ಹೌದೌದು, ರೀಚ್ ಆಗ್ಬಿಡತ್ತೆ. ಹೌದೌದೌದು. ಹೌದು. ಹ್ಮ್
ಅದರಲ್ಲೂ ಸುಮಾ ಅವರು, ನೀವು ನಿಮ್ಮ ನಾನು ಬಂದಿದ್ದೆ ನಿಮ್ಮ ಘಾಟಿಲೂ ನಮ್ಮ ಜಾತ್ರೆ ಬಗ್ಗೆ ಮಾತಾಡಿದಿರಿ, ಇದು ಮಾಡಿದ್ರಿ, ನೀವು ಅದ್ರ ಬಗ್ಗೆ ಒಂದು ಸಣ್ಣ ವೀಡಿಯೋ ಮಾಡಿ ಬೈಟ್ ಮಾಡಿ ಕಳಿಸಿದ್ರಿ.
ಹೌದೌದು ಹೌದೌದು ಹೌದು ಹೌದು.
sapalammag ಬಂದ್ವಿ, ನಮ್ಮ ಎತ್ಗಳ ಬಗ್ಗೆ ತುಂಬ ಮಾತಾಡಿದ್ದೀರಾ.
ಹ್ಮ್ ಹೌದು.
ಹಾಗಾಗಿ ಈ ಹೆಂಗೆ ಎಲ್ಲರೂ ಸೇರಿಕೊಂಡು ಅದೇ ಥರ ನಮ್ಮ ರೈತರುಗಳು ಒಂದು ನಂಬಿಕೆ ಇಟ್ಟರೆ ಈ ಕೆಂಗಲ್ ಜಾತ್ರೆ ಈ ಸಲ ಚೆನ್ನಾಗಿ ನಡೆಯುತ್ತೆ, ನಾವು ಹೋಗ್ಬೇಕು, ಭಾಗವಹಿಸಿ.
ಹ್ಮ್ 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 ಚೆನ್ನಾಗಿ ನಡೆಯುತ್ತೆ.
ಸಿ ನಾವು ಕೊಡೋ ಪ್ರೈಸು ಇವ್ರಿಗೆಲ್ಲ ಏನೂ ಅಲ್ಲ, ಆ ಒಂದು ಸಣ್ಣದಷ್ಟೇ.
ಹೌದೌದು, ಖಂಡಿತ.
ಅವ್ರಿಗೆ ಖರ್ಚು ಮಾಡ್ತಾರಲ್ಲ ಮೂರು ದಿನ, ಅದ್ರಲ್ಲಿ ಟೆನ್ ಪರ್ಸೆಂಟು ನಾವು ಕೊಡೋಕ್ಕಾಗಲ್ಲ ನಮ್ಮ ಕೈಯಿಂದ.
ಅದಕ್ಕೆ ಹೌದೌದು, ಖುಷಿ.
ಬಟ್ ಅವ್ರಿಗೇನಂದ್ರೆ ಖುಷಿ, ನಮ್ಮ ದನ ಕಟ್ಟಬೇಕು, ನಮ್ದು ಹೆಸರು ಬರಬೇಕು, ಕಮಿಟಿಲಿ ಇರಬೇಕು, ಸೆಲೆಕ್ಷನಲ್ಲಿ ಇರಬೇಕು, ನಾವು ಚೆನ್ನಾಗಿ ಸಾಕಬೇಕು ಅಂತ.
ಹ್ಮ್ ಹೆಸರು ಬರ್ಬೇಕು. ಹಾ ಹೌದೌದು.
ಈ ರೈತರುಗಳಿಗೆ ಈ ಥರ ಉತ್ತೇಜನ ಕೊಟ್ಟು ಖಂಡಿತ ಯಾರು ಇವತ್ತಿನ ಕಾಲದಲ್ಲಿ ಒಂದು ಜೊತೆ ಸಾಕೋಕ್ಕಾಗಲ್ಲ ಅಂತ ಯಾರು ಇಲ್ಲ. ಅವ್ರ ಮಾರ್ಗ ಸರಿಯಾದ ಮಾರ್ಗದರ್ಶನ ಇಲ್ಲ.
ಹ್ಮ್ ಹ್ಮ್ ಹೌದು.
ಕೆಲವರು ಮಾರ್ಗದರ್ಶನ ಮಾಡ್ತಾರೆ, ಅದು ಅವ್ರು ಬೆಳ್ಕೊಳಕ್ಕೋಸ್ಕರ ಮಾರ್ಗದರ್ಶನ ಮಾಡ್ಕೊಳ್ತಾರೆ, ಅವ್ರದ್ದೇನೋ ಬೆಳೆ ಬೇಯಿಸ್ಕೊಳಕ್ಕೆ.
ಹ್ಮ್ ಹಾ
ಇಲ್ಲಿ ನಮ್ಮ ಕಮಿಟಿಲಿ ಫಸ್ಟ್ ಒಂದು ಡಿಸೈಡ್ ಮಾಡ್ಕೊಂಡಿದೀವಿ, ನಮ್ಮ ಸ್ವಂತ ಯಾವುದು ಪ್ರಚಾರ ಬೇಡ, ಬೇಕಾಗಿರೋದು ನಮ್ಮ ರೈತರು, ದನಗಳು.
ಹ್ಮ್ ಬೇಡ. ಹ್ಮ್
ನಾವಿಲ್ಲಿ ಬಂದಿರೋದು ದನಗಳನ್ನ ಮೆರ್ಸೋಕ್ಕೆ ಹೊರತು ನಾವು ಜನಗಳು ಮೆರೆಯೋಕ್ಕಲ್ಲ.
ಬೇರೆದಕ್ಕಲ್ಲ. ಹೌದೌದು.
ಹಾಗಾಗಿ ಈ ಜಾತ್ರೆ ಇಷ್ಟು ಮಟ್ಟಕ್ಕೆ ರೈತರು ಸಹಕಾರ ತುಂಬಾನೇ ಇದೆ.
ಹ್ಮ್ ಹ್ಮ್ ಹೌದು.
ಇಲ್ಲಿ ಅಕ್ಕಪಕ್ಕ ಡಿಸ್ಟಿಕ್ ಇರ್ಬೋದು, ಕೆಲ ರಾಜ್ಯ ಮೈಸೂರಿಂದ ಬಂದಿದ್ದಾರೆ ಇವಾಗ ರಾಹುಲ್ ಗೌಡ್ರು ಬನ್ನೂರು, ಅವ್ರು ಯಾವುದೋ ಜಾತ್ರೆ ಮಾಡ್ತಾ ಇದ್ರು, ಫಸ್ಟ್ ಟೈಮ್ ಇಲ್ಲಿ ಬಂದು ಮೂರು ಜೊತೆ ಎತ್ತಾಕೊಂಬ
ಹ್ಮ್ ಹಾ ಹಾ ಹೌದೌದು ಹೌದೌದೌದು.
ಮೂರು ಜೊತೆ ಎತ್ತಾಕೊಂಬಂದ್ರು.
ಹ್ಮ್ ಹೌದೌದು.
ಹಿರಿಸೇವೆಯಿಂದ ಸಂದೀಪ್ ಅವ್ರು ಬಂದಿದ್ದಾರೆ, ನಮ್ಮ ಕೋಲಾರ, ಚಿಕ್ಕಬಳ್ಳಾಪುರ, ದೇವನಹಳ್ಳಿ ಎಲ್ಲ ಕಡೆಯಿಂದನೂ ಬಂದಿದ್ದಾರೆ.
ಎಲ್ಲಾ ರೈತರು ತುಂಬಾ ಸಪೋರ್ಟ್ ಎಲ್ಲಾ ರೈತರು ತುಂಬಾ ಸಪೋರ್ಟ್ ಮಾಡಿದ್ದಾರೆ.
ಹ್ಞೂ
ಸೊ ಈ ರೀತಿ ರೈತರು ಒಬ್ರಿಗೊಬ್ರು ಸಹಕಾರ ಕೊಟ್ಕೊಂಡು ಹೋದ್ರೆ ಎಲ್ಲಾ ಜಾತ್ರೆಗಳು ಕೂಡ ಇದೇ ರೀತಿ ಅಭಿವೃದ್ಧಿ ಆಗುತ್ತೆ ಅಂತ ಹೇಳ್ತಾ ಇದ್ದೀರಾ ಸರ್.
ಖಂಡಿತ ಮೇಡಮ್, ಖಂಡಿತ. ನಿಮ್ಮ ಮೀಡಿಯಾ ಮೂಲಕ ಇನ್ನು ನಮ್ಮಲ್ಲಿ ಇಲ್ಲಿ ಹೇಳ್ತೀನಿ, ನಮ್ಮ ಸ್ಥಳೀಯ ನಾಯಕರು ಇದಾರಲ್ಲ ಅವ್ರಿಗೂ ಹೇಳ್ತೀನಿ, ಇಲ್ಲಿ ಸ್ವಲ್ಪ ಮನ್ಸು ಮಾಡಿ, ರೈತರಿದ್ರೆ ನೀವು ಚಂದ್ರಣ್ಣ ಕೇಳಿಸ್ಕೊಳ್ಳಿ, ಇಲ್ಲಿ ರೈತರಿದ್ರೇನೆ ನೀವು ನಮ್ಮ ನಾಯಕರು ಎಮ್ ಎಲ್ ಎಗಳು ಇರ್ಬೋದು, ಪಕ್ಕದ ತಾಲೂಕಿನ ಎಮ್ ಎಲ್ ಎಗಳು ಇರ್ಬೋದು, ಸ್ವಲ್ಪ ಸಾಕ ಪಕ್ಕದವರು, ನಮ್ಮ ಎಸ್ಪೆಷಲಿ ನಮ್ಮ ತಾಲೂಕಿನ ಎಮ್ ಎಲ್ ಎಗೂ ನಿಮ್ಮ ಮೂಲಕ ತಿಳಿಸ್ತೀನಿ, ಸ್ವಲ್ಪ ಸಾಕು ಆಸಕ್ತಿ ತೋರಿಸಿ.
ಹಾ ಹಾ ಓಕೆ. ಹಾ ಹಾ ಹೌದು, ಖಂಡಿತ ಸರ್. ಹ್ಮ್ ಹ್ಮ್
ನೀವು ಏನು ಮಾಡ್ತೀರ ಬಿಡ್ತೀರ, ರೈತರನ್ನ ಚೆನ್ನಾಗಿ ಇಟ್ಕೊಂಡ್ರೆ ನೀವು ಆರಾಮಾಗಿರ್ತೀರ.
ಹೌದೌದೌದೌದು, ಖಂಡಿತ.
ಹಾಗಾಗಿ ರೈತರಿಗೆ ಇಷ್ಟೇ ಖುಷಿ ಅವ್ರಿಗೆ. ರೈತರು ನೀವು ಮನೆಯಿಂದ ಏನು ದುಡ್ಡು ಕೊಡಿ ಕೇಳಲ್ಲ, ಬಂದು ಒಂದು ಮೆಚ್ಚುಗೆ ಅಷ್ಟೇನೇನೆ, ಬಂತ ಒಂದು ಬೆಂತಟ್ಟೆ ಚೆನ್ನಾಗಿ ಸಾಕಿದ್ಯಪ್ಪ, ಇಷ್ಟೇ ಎರಡು ಮಾತು ಸಾಕು.
ಹೌದು. ಹಾ ಹಾ ಹಾ
ನಾವು ನೂರು ಸಲ ಹೇಳೋದು, ಇಲ್ಲಿ ಲೋಕಲ್ ಎಮ್ ಎಲ್ ಎಗಳು ಒಂದ್ಸಲಿ ಬಂದು ಬೆನ್ ತಟ್ಬಿಟ್ರೆ ಅವ್ರಿಗೆ ಪ್ರೋತ್ಸಾಹ ಅಂದರೆ ಸಾಕು ಅವರು ಖಂಡಿತವಾಗ್ಲೂ.
ಹೌದೌದು. ಎಷ್ಟೋ ಕೊಟ್ಟಷ್ಟು ಖುಷಿ ಆಗ್ಬಿಡತ್ತೆ. ಹೌದೌದು. ಯಾಕಂತಂದ್ರೆ ನಮ್ಮ ರೈತರುಗಳಿಗೆ ಮುಖ್ಯವಾಗಿ ಇರುವಂತಹ ವೇದಿಕೆಗಳು ಅಂತಂದ್ರೆ ಜಾತ್ರೆಗಳು.
ಹೌದು,
ಯಾಕಂತಂದ್ರೆ ಅವರ ಒಂದು ಜಾನುವಾರುಗಳ ವಿನಿಮಯ ಕೊಟ್ಟು ತಗೊಳ್ಳೋದು ನಡೆಯುವ ವಹಿವಾಟು.
ವಹಿವಾಟು ವಹಿವಾಟು ಸಿ ಜಾತ್ರೆ ಸಂತೆ ಹಳೆ ಕಾಲ ಇದೇ ಕಾರಣಕ್ಕೆ ಮಾಡಿರೋದು.
ಹ್ಮ್
ಅವ್ರು ಎಲ್ಲೋ ಹೋಗಿ ಅವಾಗ, ಇವಾಗಾದ್ರೂ ನಿಮ್ ಸೋಷಿಯಲ್ ಮೀಡಿಯಾ ತುಂಬಾ ಇದೆ, ಅವಾಗ ತಿಳಿಸೋರು ನನ್ನ ಹತ್ರ ಹಿಂಗೆ ಸಾಕಿದೆ ಅಂತ ತಿಳಿಯಕ್ಕೆ ಒಂದು ಫೋನ್ ಇರ್ಲಿಲ್ಲ, ಏನಿರ್ಲಿಲ್ಲ.
ಹೌದು ಹ್ಮ್ ಹೌದು ಹಾ ಹಾ
ಜಾತ್ರೆಲ್ಲೇ ಎಲ್ಲ ಸೇರ್ತಾ ಇದ್ದಿದ್ದು. ಈಗ ಏನು ಹಬ್ಬ ಹರಿದಿನಗಳಲ್ಲಿ ನಾವು ಹಬ್ಬ ಮಾಡ್ಕೊಂಡು ನೆಂಟ್ರನ್ನ ಕರ್ಕೋತೀವಿ, ಜಾತ್ರೆಯಲ್ಲಿ ಸ್ನೇಹಿತರು ಒಟ್ಟಿಗೆ ಅಕ್ಕಪಕ್ಕ ತಾಲೂಕಲ್ಲಿ ಸೇರಿ ಒಂದು ವಹಿವಾಟು, ಅದು ಮೇಜರ್ ಬಿಸ್ನೆಸ್ಸು ಅದೇ ಇದ್ದಿದ್ದು ಅವಾಗ, ಸಂತೆಗಳು ಜಾತ್ರೆಗಳಲ್ಲೇನೆ.
ಹಾ ಹೌದು ಹಾ ಹಾ ಓಕೆ ಹಾ ಜಾತ್ರೆಗಳಲ್ಲಿ. ಓಕೆ, ಸೊ ಆದ್ರಿಂದ ಏನಂತಂದ್ರೆ ಈ ರೀತಿಯಾದಂತಹ ಜಾತ್ರೆಗಳಿಗೆ ಉತ್ತೇಜನವನ್ನ ಸ್ಥಳೀಯ ಎಂ ಎಲ್ ಎಗಳು ಸ್ವಲ್ಪ ಕೊಟ್ರೆ ಇಂತಹ ಒಂದು ನಾಯಕರುಗಳಿಗೂ ಕೂಡ ಒಂದ್ ರೀತಿ ಆನೆ ಬಲ ಬಂದಷ್ಟು ಆಗತ್ತೆ.
ಖಂಡಿತ ಮ್ಯಾಮ್,
ಆ ಸೊ ಹಾಗಾಗಿ ಅವ್ರು ಮುಂದಿನ ದಿನಗಳಲ್ಲಿ ಮುಂದಿನ ವರ್ಷದಲ್ಲಿ ಇನ್ನೂ ದೊಡ್ಡ ಮಟ್ಟದಲ್ಲಿ ಮಾಡೋದಕ್ಕೆ ಸಹಕಾರಿ ಆಗತ್ತೆ. ಸೊ ಹಾಗಾಗಿ ಆಯಾ ಜಾತ್ರೆಗಳಲ್ಲಿ ಇರುವಂತಹ ಸ್ಥಳೀಯ ಎಂ ಎಲ್ ಎಗಳು ಆದಷ್ಟು ಇಂತಹ ಒಂದು ಜಾತ್ರೆ ಕಡೆಗೆ ಆ ಗಮನ ಇಟ್ಟು ನೋಡಿ ಸ್ವಲ್ಪ ಒಲವನ್ನ ತೋರಿಸಿ ನಮ್ಮ ರೈತರ ಕಡೆಗೆ ಒಂದ್ ಸ್ವಲ್ಪ ಕೇರ್ ಮಾಡಿ ಅಂತ ಹೇಳ್ತಾ ಇದ್ದಾರೆ.
ಒಲ್ಲು
ಸೊ ಈ ರೀತಿ ಮಾಡೋದ್ರಿಂದ ನಮ್ಮ ಜಾತ್ರೆಗಳು ಇನ್ನೂ ತುಂಬಾ ದೊಡ್ಡ ಮಟ್ಟದಲ್ಲಿ ಹೋಗುತ್ತೆ ಅಂತ ಹೇಳೋದಕ್ಕೆ ನಾನು ಕೂಡ ಇಷ್ಟಪಡ್ತೀನಿ. ಸರ್, ನೀವು ನಿರೀಕ್ಷಿಸಿದಂತಹ ಜನ ಹಾಗೂ ದನ ಸೇರಿದ್ರ ಈ ಸಲ?
ಖಂಡಿತ ಮೇಡಮ್, ನಾವು ನಿರೀಕ್ಷೆ ಮಾಡೇ ಇರಲಿಲ್ಲ ಇಷ್ಟು.
ಹಾ ಹಾ ಹಾ
ಎರಡನೇ ವರ್ಷನೇ ನಾವು ನಿರೀಕ್ಷೆ ಅಂತೂ ಮಾಡಿರಲಿಲ್ಲ.
ಮಾಡಿರ್ಲಿಲ್ಲ. ಹ್ಮ್
ಹಾಗೆ ತುಂಬಾ ಜನ ಬಂದಿದ್ದಾರೆ, ಅದೇ ಥರ ದನಗಳು ಬಂದಿದೆ. ನಮ್ಮ ಅದೃಷ್ಟನೇ ರಥೋತ್ಸವ ಇತ್ತು, ಅದಕ್ಕೂ ಅದ್ಭುತ ಜನ ಸಾಗರ, ಜನ ಸಾಗರ ನೆನ್ಕೊಳ್ಳಿ.
ಓ ಜನ ಸೇರಿದ್ದಾರೆ. ಹಾ ಹಾ ಹಾ
ನಮ್ಗೆ ಎರಡು ಎಲ್ಲ ಈಗ ಹೆಂಗೆ ಎಲ್ಲ ಕೋಇನ್ಸಿಡೆನ್ಸ್ ಆಗ್ತಿದೆಯೋ ಅದೇ ಥರ ಇವತ್ತು ರಥೋತ್ಸವ ನಮ್ದು ಇದೆ, ಸೆಲೆಕ್ಷನ್ ಕಮಿಟಿ ಬೇರೆ, ಜನಸಾಗರ ಇವತ್ತಿಲ್ಲಿ.
ಹಾ ಹಾ ಹೌದೌದು
ನಾ ಆಮೇಲೆ ಹಿಂದೆಂದು ಒಂದು ಹದಿನೈದು ವರ್ಷದಿಂದ ನಾನು ಜನಗಳು ಜಾತ್ರೆ ನೋಡೋಕ್ಕೆ ಇಷ್ಟು ಜನ ಬಂದಿರೋದು ಎಲ್ಲೂ ನೋಡಿರಲಿಲ್ಲ.
ಹ್ಮ್ ಹೌದು ಹೌದೌದೌದು ಹ್ಮ್
ಹದಿನೈದು ವರ್ಷ ಆಗೋಗಿತ್ತು. ಈ ಸಲ ಸೇರಿರುವಂಥ ಜನಸಾಗರ ತುಂಬಾನೇ ಅದ್ಭುತ. ನಮ್ಗಂತೂ ಖುಷಿ ಇದೆ. ನಾವು ಎರಡನೇ ವರ್ಷಕ್ಕೆ ಇಷ್ಟರ ಅಚೀವ್ ಮಾಡ್ತೀವಿ ಅಂತ ನಮ್ಗೆ ಖಂಡಿತ ಗೊತ್ತಿರಲಿಲ್ಲ ಮ್ಯಾಮ್.
ಹ್ಮ್ ಸೊ ಏನಾದ್ರೂ ಒಂದ್ ಸಮಾಜಕ್ಕೆ ಒಳ್ಳೇದ್ ಮಾಡ್ಬೇಕು ಅಂತ ಖಂಡಿತವಾಗ್ಲೂ ಪಣ ತೊಟ್ಟಿ ನಿಂತಾಗ ಏನಂತಂದ್ರೆ ಕೋಇನ್ಸಿಡೆನ್ಸ್ ತರ ಎಲ್ಲ ಕೂಡ ಒಂದುಗೂಡುತ್ತೆ, ಎಲ್ಲ ಕೂಡ ಸಹಕಾರಿಯಾಗಿ ನಮ್ಗೆ ಬೆಂಬಲವಾಗಿ ನಿಲ್ಲುತ್ತೆ.
ಕಾಲ ಕೂಡ ಬರುತ್ತೆ
ಸೊ ಹಾಗಾಗಿ ಇದು ಇದೇ ಇದಕ್ಕೊಂದು ಸಾಕ್ಷಿ ಅಂತ ಸರ್ ಹೇಳ್ತಾ ಇದ್ದಾರೆ.
ಖಂಡಿತ ಮ್ಯಾಮ್.
ಸರ್, ಕಳೆದ ಬಾರಿಯೂ ಕೂಡ ಚಿನ್ನವನ್ನ ಬಹುಮಾನವಾಗಿ ಇಟ್ಟಿದ್ರಲ್ಲ, ಈ ವರ್ಷ ಚಿನ್ನ ಇಟ್ಟಿದ್ದೀರಾ ಸರ್?
ಇಲ್ಲ, ಪ್ರಥಮ ವರ್ಷ ನಾವೇನು ಮಾಡಿದ್ವಿ, ಬೆಳ್ಳಿ ಕೊಟ್ಟಿದ್ವಿ, ಒಂದೇ ಒಂದು ಚಿನ್ನ ಚಾಂಪಿಯನ್ ಅಂದ್ಬಿಟ್ಟು ಚಿನ್ನ ಮಾಡಿದ್ವಿ.
ಹಾ ಚಿನ್ನ. ಹ್ಮ್ ಹ್ಮ್
ಬಟ್ ಈ ವರ್ಷ ಏನು ಮಾಡಿದ್ವಿ, ಪ್ರತಿ ಒಂದು ಇದಕ್ಕೂ ಇವಾಗ ಜೋ ಒಂಟಿ ಹೋರಿಗಳು ಅಂದರೆ ಎಲ್ಲ ಹಲ್ಲುಗಳು, ಹಾಲಲ್ಲು, ಎರಡಲ್ಲು, ನಾಲ್ಕಲ್ಲು, ಆರಲ್ಲು ಕಡೆ, ಅದರಲ್ಲಿ ಮೂರು ಮೂರು ಪ್ರೈಸು.
ಹ್ಮ್ ಹ್ಮ್ ಓಕೆ ಹಾ ಹಾ ಹ್ಮ್
ಫಸ್ಟು ಮೊದಲನೇ ಬಹುಮಾನ ಬಂದು ನಾಲ್ಕು ಗ್ರಾಮ್ ಚಿನ್ನ ಇಟ್ಟಿದ್ವಿ, ಎರಡನೇದು ಮೂರು ಗ್ರಾಮು, ತೃತೀಯ ಬಂದು ಎರಡು ಗ್ರಾಮ್ ಚಿನ್ನ ಇಟ್ಟಿದ್ದೀವಿ.
ಹ್ಮ್ ಹ್ಮ್ ಚಿನ್ನ ಇಟ್ಟಿದ್ದೀರಾ. ಹ್ಮ್
ಅದೇ ಥರ ಎಲ್ಲ ಕ್ಯಾಟಗರಿ ಹಸುಗಳು ಇರ್ಬೋದು, ಜೋಡೆತ್ತು ಇರ್ಬೋದು, ಇದೇ ಥರ ಆಗಿದೆ.
ಹ್ಮ್ ಹ್ಮ್
ಮತ್ತು ಎಲ್ಲ ಪಾರ್ಟಿಸಿಪೆಂಟ್ಸ್ ಯಾರು ಎಲ್ಲ ಭಾಗವಹಿಸಿದಾರೋ ಅವ್ರಿಗೆಲ್ಲರಿಗೂ ಸನ್ಮಾನ ಇಟ್ಕೊಂಡಿದ್ವಿ. ಓನರ್ಗೆ ಸನ್ಮಾನ, ಅವ್ರಿಗೊಂದು ಸರ್ಟಿಫಿಕೇಟ್, ಭಾಗವಹಿಸಿ ಮೆಚ್ಚುಗೆ ಪತ್ರ ಒಂದು ಕೊಟ್ಟಿದ್ದೀವಿ.
ಹ್ಮ್ ಓಕೆ ಓಕೆ ಹ್ಮ್ ಸೊ ಹಾಗಾಗಿ ಎಲ್ಲಾ ಜಾತ್ರೆಯಲ್ಲಿ ಜಾತ್ರೆಯಲ್ಲಿ ಎಲ್ಲ ಅನುಕೂಲಗಳು ಕೂಡ ತುಂಬಾ ಚೆನ್ನಾಗಿ ಬಂತು ಅಂತ ತುಂಬಾ ಚೆನ್ನಾಗಿ ಬಂತು.
ಚೆನ್ನಾಗಿ ಮಾಡ್ಕೊಳ್ಳಿ.
ಒಟ್ಟು ಎಷ್ಟು ದಿನಗಳು?
ಇನ್ನು ಸ್ವಲ್ಪ ಎಕ್ಸ್ಪೆಕ್ಟ್ ಮಾಡ್ತಿದ್ದೀವಿ ಮುಂದಿನ ಇದರಲ್ಲಿ.
ಹ್ಮ್
ನಮ್ಮ ಅಧ್ಯಕ್ಷರು ನೋಡಿ ಏನು ಮಾಡಬೇಕು ಅಂತ ಚೆನ್ನಾಗಿ ಕೇಳಿಸ್ಕೊಳ್ಳಿ, ಈ ಕಡೆ ಕಿವಿ ಇರಲಿ. ಹಾಂ, ಅಧ್ಯಕ್ಷರು ಇನ್ನೂ ದೊಡ್ಡ ಮಟ್ಟ ಮಾಡ್ಕೊಡ್ತೀವಿ, ಸಹಾಯ ಮಾಡ್ತೀವಿ ಅಂತ ಹೇಳಿದ್ದಾರೆ, ನೋಡೋಣ.
<laughs> ಓಕೆ ಹಾ ಸೊ ನೋಡಿ ಸರ್, ಮನ್ಸ್ ಮಾಡಿದ್ರೆ ನಮ್ಮ ರೈತರು ಖಂಡಿತ ನಿಮಗೆ ಬೆಂಬಲವನ್ನ ಕೊಡ್ತಾರೆ. ಸೊ ಮುಂದಿನ ವರ್ಷ
ಮನ್ಸು ಮಾಡಿದ್ದೀವಿ.
ಹಾ ಸೊ ಅದು ಕಾರ್ಯರೂಪಕ್ಕೆ ಬರ್ಬೇಕಷ್ಟೇ. ಆ, ಹೌದೌದೌದು, ಖಂಡಿತವಾಗ್ಲೂ.
ಅವ್ರಿಗೆ ಹೇಳಿ ಈರಪ್ಪ ಈರಪ್ಪಂಗೆ.
ಸೊ ಮುಂದಿನ ವರ್ಷ ನಮ್ಮ ರೈತರು ಇನ್ನೂ ತುಂಬಾ ದೊಡ್ಡ ಮಟ್ಟದಲ್ಲಿ ನಿರೀಕ್ಷೆ ಮಾಡ್ಲಿ ಸರ್, ನಮ್ಮ ರೈತರಿಗೂ ಇನ್ನೂ ತುಂಬಾ ಉಪಕಾರಿ ಆಗ್ಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ತುಂಬಾ ಯಶಸ್ವಿಯಾಗಿ ಜಾತ್ರೆ ನಡೀತು ಸರ್. ಅದೇ ರೀತಿ ಕಮಿಟಿ ಕೂಡ ತುಂಬಾ ಚೆನ್ನಾಗಿ ನಡೀತು. ಈಗ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಅನ್ನ ನಾಳೆಗೆ ಇಟ್ಕೊಂಡಿದ್ದೀರಾ?
ಖಂಡಿತ ನಾಳೆ ಇಟ್ಟಿದ್ದೀವಿ ಮೇಡಮ್. ನಾಳೆ ಬೆಳಗ್ಗೆ ಹತ್ತು ಗಂಟೆಯಿಂದ ಹನ್ನೆರಡು ಗಂಟೆ ಒಳಗೆ ಸ್ಥಳೀಯ ನಾಯಕರನ್ನೆಲ್ಲ ಇನ್ವೈಟ್ ಮಾಡಿದ್ದೀವಿ.
ಓಕೆ, ಹಾ,
ಓಕೆ, ಅವ್ರ ಮೂಲಕನೇ ಅದು ಪ್ರಶಸ್ತಿ ಪತ್ರನ ಹೇಯ್ ಪ್ರಶಸ್ತಿ ಪತ್ರ ಇದೆಲ್ಲನೂ ಅವ್ರ ಕೈಯಿಂದನೇ ಕೊಡಬೇಕು ಅಂತ ತೀರ್ಮಾನ ಮಾಡಿದೆ ಕಮಿಟಿಯವರು.
ಓಕೆ, ಹಾ ಹಾ ಹಾ, ಓಕೆ, ಹಾ,
ಮುಂದಿನ ಈ ವರ್ಷ ಇಷ್ಟು ಮಾಡಿದ್ದೀವಿ, ಮುಂದಿನ ದಿನಗಳು ಇದನ್ನ ನೋಡೋಣ, ಬೆಳೆಸ್ಬೇಕು ಅಂತ ಐದು ಬಹುಮಾನ ಮಾಡ್ಕೊಡ್ಬೇಕು, ಸಮಕ ಸಮಾಧಾನ.
ಹ್ಮ್ ಹ್ಮ್ ಹ್ಮ್
ಹ್ಞೂ, ಯಾಕೆ ಇವಾಗ ಐದು ಗ್ರಾಮ್ ಅಂತ ಮಾಡಿದ್ರೆ ಐದು ಪೇರ್ಗೂ ಐದೈದು ಗ್ರಾಮ್ ಅಂತಲೇ ಮಾಡೋಣ ಅಂತ ಬೆಸ್ಟ್ ಆಫ್ ಫೈವ್ ಆ ಥರ ಮಾಡಬೇಕು ಅಂತಿದ್ದೀವಿ.
ಸಮ್ಮದ ಓಕೆ ಓಕೆ, ಹೌದೌದೌದೌದು, ಹೌದೌದೌದು, ಹ್ಮ್ ಹ್ಮ್ ಹಾಗೆ ಇನ್ನೂ ಜನ ಇನ್ನೂ ಸೇರ್ತಾರೆ, ಇನ್ನೂ ಸೇರ್ತಾರೆ, ಇನ್ನೂ ಪ್ರೋತ್ಸಾಹದಿಂದ.
ನೋಡೋಣ ಈ ವರ್ಷ ಕಂಪ್ಲೀಟ್. ಹೌದು ಖಂಡಿತ ಮೇಡಮ್, ಇಷ್ಟೇ ನಾನು ಹೇಳ್ತಿಲ್ವಾ, ಈ ಜನಸ ಏನು ದನಗಳು ಬಂದಿದೆ, ಒಂದು ಅವ್ರಿಗೆ ಏನು ಖುಷಿ ಇದೆ ಅಂದರೆ ಆ ಖುಷಿನ ಅವ್ರ ಕಣ್ಣಲ್ಲಿ ನೋಡ್ಬೋದು ನಾವು, ಆಯಿತಾ.
ಹಾ ಹಾ ಹಾ, ಹೌದೌದೌದು, ಹಾ,
ಆಮೇಲೆ ನಮ್ಮ ಜಾತ್ರೆ ಬಗ್ಗೆ ಪ್ರತಿ ಜಾತ್ರೆಲೂ ಮಾತಾಡೋವಂಥ ಇದಾಗಿದೆ. ನಾನು sapalamma ಭೇಟಿ ಭೇಟಿ ಕೊಟ್ಟಿದ್ದೆ, ಅಲ್ಲಿಂದನೇ ಸುಮಾರು ಒಂದು ಐವತ್ತು ಅರವತ್ತು ಜೊತೆ ದನಗಳು ನಮ್ಗೆ ಬಂದಿದೆ.
ಹೌದೌದೌದೌದು, ಬಂದಿದೆ.
ಅಲ್ಲಿ ಪರ್ಚೇಸ್ ಮಾಡ್ಯಾರೆ, ಅಯ್ಯನ ಗುಡಿಗೆ ಅಂತಾನೆ ಪರ್ಚೇಸ್ ಮಾಡ್ಯಾರೆ, ಬೂಕಲ್ ಮಾಡ್ಯಾರೆ, ಚುಂಚನಕಟ್ಟೆಯಲ್ಲಿ ಇದು ನಮ್ಮ ಕೆಂಗಲ್ ಅಂತ ಹೆಸರು ಹೇಳ್ಬಿಟ್ಟೆ ಮಾಡ್ಯಾರೆ.
ಹಾ, ಪರ್ಚೇಸ್ ಮಾಡಿದೆ. ಹೌದೌದೌದು, ಹಾ, ಮಾಡಿದ್ದಾರೆ. ಹಾ ಸರ್, ಖಂಡಿತ ಸರ್. ನಿಮ್ಮ
ವಹಿವಾಟು ಚೆನ್ನಾಗಾಗಿದೆ ಕೆಂಗಲ್ ಕೆಂಗಲ್ ಜಾತ್ರೆಲೂ ಆಗಿದೆ. ನಮ್ಮ ಜಾತ್ರೆಯಿಂದ ಬೇರೆ ಜಾತ್ರೆಗಳಲ್ಲೂ ವಹಿವಾಟು ತುಂಬಾನೇ ಚೆನ್ನಾಗಾಗಿದೆ.
ಸೊ ಜಾತ್ರೆಗಳಲ್ಲಿ ಬಹುಮಾನ ಇಟ್ಟಿರೋದ್ರಿಂದ ಜನರಿಗೂ ಕೂಡ ಒಳ್ಳೆ ಒಳ್ಳೆ ಹೋರಿಗಳನ್ನ ಹಾಕ್ಬೇಕು ಅನ್ನುವಂತ ಒಂದು ಉತ್ಸಾಹದಿಂದ ಚೆನ್ನಾಗಿ ವಹಿವಾಟು ಆಗಿದೆ ಅಂತ ಹೇಳ್ತಾ ಇದ್ದೀರಾ.
ಹೌದು ಖಂಡಿತ. ಈಗ ನೀವೇ ನಮ್ದೊಂದು ಸಪ್ಲಮಲ್ಲಿ ಒಂದು ವಿಡಿಯೋ ಮಾಡಿದ್ರಿ, ಅದರಲ್ಲಿ ಹದಿನಾರು ಲಕ್ಷದ ಇಪ್ಪತ್ತೈದು ಸಾವಿರಕ್ಕೆ ನಿಮ್ಮ ಮುಂದೆನೇ ವ್ಯಾಪಾರ ನಡೀತು, ಕಟ್ಟಿದ್ವಿ.
ಹೌದೌದೌದು, ಇಪ್ಪತ್ತೈದು ಹೌದೌದು, ಹಾ,
ಅದೇನಂದ್ರೆ ಎಸ್ಪೆಷಲಿ ಕೆಂಗಲ್ಗೆ ತರಲೇಬೇಕು ಆ ಯತ್ನ ಅಂತ ಹಠ ಮಾಡಿ ನಿಂತ್ಕೊಂಡು ನಾವು ಹತ್ತು ಹಾಕೊಂಬಂದ್ವಿ.
ತಗೋ ತಗೊಂಡ್ ಬಂದಿದ್ದು. ಸೊ ಆಕ್ಚುಲಿ ಏನಂತಂದ್ರೆ ಕೆಂಗಲ್ ಜಾತ್ರೆಗೆ ಒಂದು ಮೆರುಗನ್ನ ಕೊಟ್ಟಂತಹ ಒಂದು ಎತ್ತುಗಳದು ಅಲ್ವಾ? ಅಂದ್ರೆ ಒಂದು ಹೈಲೈಟ್ ಕೂಡ ಮಾಡುತ್ತೆ ಎತ್ತುಗಳು.
ಖಂಡಿತ ಮೇಡಮ್.
ಆ ಜಾತ್ರೆಗೆ ಆ ಜಾತ್ರೆಗೆ ಜನ ದನ ಒಂದ್ ರೀತಿ ಮೆರುಗನ್ನ ಕೊಟ್ರೆ, ಆ ಈ ಕರ್ನಾಟಕದ ಟಾಪ್ ಹೋರಿಗಳು ಕೂಡ ಒಂದು ದೊಡ್ಡ ಮೆರುಗನ್ನ ತಂದು ಕೊಡ್ತು. ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಈ ಇವತ್ತಿಗೆ ಟಾಪ್ ದನಗಳಂತಲ್ಲ, ನಾಟಿ ಎತ್ತುಗಳೆಲ್ಲ ಹೋರಿಗಳಲ್ಲಿ ಹೆಂಗೆ ಹೇಗಿದ್ರು ನಮ್ಮ ಕರ್ ಕರ್ನಾಟಕಕ್ಕೆ ರಾಮನಗರ ಜಿಲ್ಲೆನೇ ಫೇಮಸ್ಸು.
ಹ್ಮ್, ಹಾ, ಹೌದೌದು, ಹ್ಮ್,
hori ನೀವು ಯಾವ ಜಾತ್ರೆಲ್ಲೂ ನಮಗೆ ಸೇರುವಂಥ ಬಿತ್ತನೆ hori, ನಮ್ಮಲ್ಲಿರುವಂಥ ಬಿತ್ತನೆ hori ಇನ್ನು ಯಾವ ರಾಜ್ಯದಲ್ಲಿ ಎಲ್ಲೂ ಇರೋಕ್ಕೆ ಸಾಧ್ಯನೂ ಇಲ್ಲ. ಮುಂದಕ್ಕೆ ಏನಾಗುತ್ತೆ ಗೊತ್ತಿಲ್ಲ.
ಹೌದೌದು, ಹಾ ಹಾ,
ಅಟ್ ಪ್ರೆಸೆಂಟು ಇನ್ನೂ ಒಂದು ಹತ್ತು ವರ್ಷ ನಾವು ರಾಮನಗರ ಜಿಲ್ಲೆಯವರೇ ಆಳ್ತೀವಿ ಆ ವಿಷಯದಲ್ಲಿ. ಬಟ್ ಎತ್ತುಗಳು ಅಂತ ಬಂದಾಗ ಇಲ್ಲಿ ಹುಟ್ಟಿದ್ರು ಬೆಳೆಸೋರು ಬೇರೆ ಕಡೆ ಆಗ್ತಿದ್ರು.
ಓಕೆ, ಹಾ,
ಬಟ್ ಈ ಜಾತ್ರೆಗೆ ಟಾಪ್ ಎತ್ತುಗಳು ಅಲ್ಲಾಗದೆ ಇರೋದ್ರಿಂದ ಟಾಪ್ ಎತ್ತುಗಳು ಎಷ್ಟು ರಾಜ್ಯದಲ್ಲಿ ಎಷ್ಟು ಟಾಪ್ ಎತ್ತುಗಳಿದೆ ಅವೆಲ್ಲ ಇಲ್ಲೇ ಇದೆ.
ಹೌದೌದೌದು, ಹ್ಮ್, ಹಾ ಹಾ ಹಾ, ಹ್ಮ್, ಹಾ ಹಾ ಹಾ, hmm
ಅದೇ ಥರ ಹಸುಗಳು ಫಸ್ಟ್ ಟೈಮ್ ನಾವು, ಇದು second time, but first time ಹಸುಗಳಲ್ಲೂ top ಒಂದೇ ಸಿ ಹಳ್ಳಿ ಸೇರ್ತಿತ್ತು, ಬಿಟ್ಟರೆ ಬೇಬಿ ಜಾತ್ರೆಗೆ ಸೇರ್ತಿತ್ತು.
ಹ್ಮ್ ಹ್ಮ್, ಸೇರ್ತಿತ್ತು.
ಬಟ್ ಈ ವರ್ಷ ನಮ್ಮ ಕೆಂಗಲ್ ಜಾತ್ರೆಗೂ ಟಾಪ್ ಹಸುಗಳು, ಇವೆಲ್ಲ ಹಸುಗಳು ಟಾಪ್ ಹಸುಗಳು ಇವತ್ತು ರಾಜ್ಯಕ್ಕೆ ಟಾಪ್ ಏನು ಹಸುಗಳು ಸಾಕ ಅವೆಲ್ಲ ನಮ್ಮ ಜಾತ್ರೆಯಲ್ಲಿದೆ ಮೇಡಮ್.
ಹಾ, ಓಕೆ ಓಕೆ, ಹಾ, ಹೌದೌದು. ಸೊ ಯಾಕಂದ್ರೆ ಹಸುಗಳಿಗೆ ಎನ್ಕರೇಜ್ ಮಾಡೋದ್ರಿಂದ ಈ ಒಂದು ತಳಿ ಕೂಡ ಅಭಿವೃದ್ಧಿ ಆಗುತ್ತೆ.
ಅದೊಂದು ಖುಷಿ ವಿಷಯ ನಮಗೆ. ಹೌದು ಖಂಡಿತ.
ಸೊ ಹಾಗಾಗಿ ಅವ್ರಿಗೆ ಎನ್ಕರೇಜ್ ಮಾಡೋದ್ರಿಂದ ಅವರು ಕೂಡ ತುಂಬಾ ಖುಷಿಯಾಗಿ ಇನ್ನೂ ಹೆಚ್ಚಾಗಿ ಸಾಕ್ತಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ಬೋದು ಸರ್. ಸೊ ತುಂಬಾ ಖುಷಿ ಆಗ್ತಿದೆ ಸರ್, ಕೆಂಗಲ್ ಜಾತ್ರೆಯನ್ನ ಎರಡೇ ವರ್ಷದಲ್ಲಿ ಇಷ್ಟು ಒಂದು ದೊಡ್ಡ ಮಟ್ಟಕ್ಕೆ ತಗೊಂಡ್ ಬಂದಿದ್ದೀರಾ.
ಇಡೀ ಕರ್ನಾಟಕದ ರಾಜ್ಯ ತಿರುಗಿ ನೋಡೋ ಹಾಗೆ ಜಾತ್ರೆಯನ್ನ ಮಾಡಿದ್ದೀರಾ. ಹಾಗೆ ಜಾತ್ರೆಯನ್ನು ಕೂಡ ತುಂಬಾ ಯಶಸ್ವಿಗೊಳಿಸಿದ್ದೀರಾ. ಸೊ ಮುಂದಿನ ವರ್ಷಗಳಲ್ಲೂ ಕೂಡ ಇನ್ನೂ ತುಂಬಾ ದೊಡ್ಡ ಮಟ್ಟದಲ್ಲಿ ನಡೀಲಿ, ಇನ್ನೂ ತುಂಬಾ ದೊಡ್ಡ ಮಟ್ಟದಲ್ಲಿ ಜನರು ನಮ್ಮ ರೈತರು ಕೂಡ ನಿರೀಕ್ಷೆ ಮಾಡ್ಲಿ ಜಾತ್ರೆಯನ್ನ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆಲ್ the best sir. ಹಾಗೆ ಕಂಗ್ರಾಟ್ ಸರ್.
ಕೊನೆ ಕೊನೆಗೆ ಒಂದು ಮಾತು ಇಲ್ಲಿ ಧನ್ಯವಾದ ತಿಳಿಸ್ಬೇಕು.
ಹಾ ಸರ್.
ಎಸ್ಪೆಷಲಿ ನಮ್ಮ ಕಮಿಟಿ ಮೆಂಬರ್ಗಳು ಏನು ಹದಿನೈದು ಜನ ನಾವು ಇದ್ದೀವಿ, ತುಂಬ ಸಹಕಾರ ನೀಡಿದ್ದಾರೆ.
ಹಾ ಸರ್.
ಇಲ್ಲಿ ನಾನು ಒಬ್ಬನೇ ಪಾರ್ಥಸಾರಥಿ ಒಬ್ಬನೇ ಏನೂ ಮಾಡೋಕ್ಕಾಗ್ತಿರ್ಲಿಲ್ಲ.
ಹೌದೌದು. ಹ್ಮ್
ನಮ್ಮ ರವಿಯವ್ರು ಇರ್ಬೋದು, ನಾಗೇಶ್ವರ್ ಇರ್ಬೋದು, ಲೋಕಿ, ಮಹೇಶ್ ಇವರೆಲ್ಲ, ಗುಂಡಪ್ಪ, ಯಾರ್ಯಾರು, ರಮೇಶ್ ಅಂತ, ಆಮೇಲೆ ಇಂದ್ರೇಶ್ ಅಂತ ತುಂಬ ಸಹಕಾರ ನೀಡಿದ್ದಾರೆ.
ಹೌದು. ಹ್ಮ್ ಹ್ಮ್
ಹಗಲು ರಾತ್ರಿ ನಮ್ಮ ಜೊತೆ ನಿಂತ್ಕೊಂಡು ದುಡ್ದಿದ್ದಾರೆ. ಓಕೆ, ಈ ಕ್ರೆಡಿಟ್ ನನಗೇನು ಇವಾಗ ನನಗೆ ಹತ್ತು ಪರ್ಸೆಂಟ್ ಸಿಗಬೇಕು ಅಂದರೆ ಅವ್ರಿಗೂ ಹತ್ತೇ ಪರ್ಸೆಂಟ್ ಸಿಗಬೇಕು.
ಹೌದೌದೌದು. ಹಾ ಹಾ
ಅದ್ರಲ್ಲಿ ಒಂದೇ ಒಂದು ಪಾಯಿಂಟ್ ಪರ್ಸೆಂಟು ವ್ಯತ್ಯಾಸ ಇಲ್ಲ.
ಸಿಗ್ಬೇಕು. ಹೌದೌದು.
ಅಷ್ಟು ಜನಕ್ಕೂ ಈಕ್ವಲ್ ಆಗಿ ಈ ಕ್ರೆಡಿಟ್ ಹೋಗ್ಬೇಕು ಮೇಡಮ್.
ಟೀಮ್ ವರ್ಕ್ ಅಂತ ಹೇಳಕ್ ಇಷ್ಟಪಡ್ತೀರಾ?
ಖಂಡಿತ ಈ ಟೀಮ್ ವರ್ಕು ನಾವು ಏನೇ ಮಾಡಿದ್ರು ಇವತ್ತು ಅದು ಅದ್ರ ಜೊತೆಗೆ ನಮ್ಮ ಈ ದೇವಸ್ಥಾನದ ಕಮಿಟಿಯವರು, ದೇವಸ್ಥಾನದ ಕಮಿಟಿ ನಾವೆಲ್ಲ ಒಂಥರ ಶ್ರಮ ಹಾಕ್ತಿದ್ರೆ ಅವರು ನಮ್ಮ ಇಂಡೈರೆಕ್ಟಾಗಿ ನಮ್ಗೆ ಏನು ಬೇಕು ವ್ಯವಸ್ಥೆ ದೃಷ್ಟಿಯಿಂದ ಯಾವತ್ತೂ ಇಲ್ಲೊಂದು ಲೆವೆಲ್ ಮಾಡೋದಾಗ್ಲಿ ಇದಾಗಿರ್ಲಿಲ್ಲ.
ಹ್ಮ್ ಹಾ ಹ್ಮ್ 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 ಹಾ ಹ್ಮ್
ಈ ವರ್ಷ ಜೆ ಸಿ ಒಂದು ನಾಲ್ಕು ಜೆ ಸಿ ಬಿ ಬಿಟ್ಕೊಂಡು ಇಡೀ ಜಾಗ ಲೆವೆಲ್ ಮಾಡಿಕೊಟ್ಟಿದ್ದಾರೆ. ಈ ಜಾಗ ನಮ್ಗೆ ಬಿಟ್ಕೊಟ್ಟಿದ್ದಾರೆ.
ಹಾ ಹಾ ಹಾ
ಆ್ಯಕ್ಚುಲಾಗಿ ನಾಟಕ ಕಮಿಟಿಯವರು ಇದ್ರು ನಾಟಕಕ್ಕೆ ಕೊಟ್ಟಿರಲಿಲ್ಲ, ಆದರೂ ನಮಗೆ ಇದನ್ನ ಈ ಕಮಿಟಿ ನಡ್ಸೋಕೆ ಕೊಟ್ಟರು, ಸ್ಟೇಜ್ ಹಾಕೊಳಕ್ಕೆ ಕೊಟ್ಟಿದ್ದಾರೆ, ಲೈಟಿಂಗ್ ವ್ಯವಸ್ಥೆ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ.
ಹಾ ಕೊಟ್ಟಿದ್ದಾರೆ, ಮಾಡ್ಕೊಟ್ಟಿದ್ದಾರೆ. ಹ್ಮ್
ಮತ್ತು ಎಲ್ಲ ಜಾತ್ರೆ ಎಲ್ಲೆಲ್ಲ ಹಸುಗಳು ಕಟ್ಟಿದ್ದಾರೆ ಎಲ್ಲ ಕಡೆ ಲೈಟಿಂಗ್ ವ್ಯವಸ್ಥೆ ಇದೆ, ಟ್ಯಾಂಕರ್ಗಳು ಬಿಟ್ಟಿದ್ದಾರೆ ನೀರಿಗೆ.
ಇದೆ. ಹಾ ಹ್ಮ್ ದೇವಸ್ಥಾನದ ಕಡೆಯಿಂದ.
ಇದು ಇಷ್ಟು ದೇವಸ್ಥಾನದ ಕಡೆಯಿಂದ. ಹಾಗಾಗಿ ಅವ್ರದ್ದು ಒಂದು ನಮ್ಮ ಕಮಿಟಿ ಸೇರಿಕೊಂಡು ಈ ಒಂದು ಅಚೀವ್ ಮಾಡೋಕ್ಕೆ ಸಾಧ್ಯ ಆಗಿದೆ ಮೇಡಮ್.
ಓಕೆ. ಹ್ಮ್ ಹ್ಮ್ ಸಾಧ್ಯ ಆಯ್ತು ಖಂಡಿತ.
ಮುಂದಿನ ದಿನಗಳಲ್ಲಿ ಖಂಡಿತ ಇದಕ್ಕಿಂತ ವಿಭಿನ್ನವಾಗಿ ಪ್ಲ್ಯಾನ್ ಮಾಡಿದ್ದೀವಿ.
ಹ್ಮ್
ಇನ್ನೂ ದೊಡ್ಡ ಮಟ್ಟದಲ್ಲಿ ಕೆಂಗಲ್ ಜಾತ್ರೆನ ತಗೊಂಡು ಹೋಗ್ತೀವಿ, ಅದಂತೂ ಸಿದ್ಧ.
ಹೌದು ಹೌದು ಸರ್. ಇಡೀ ರಾಜ್ಯ ತಿರುಗಿ ನೋಡೋ ಹಾಗೆ ಮುಂದಿನ ದಿನಗಳಲ್ಲಿ, ಮುಂದಿನ ವರ್ಷದಲ್ಲಿ ಆ ಇಡೀ ರಾಜ್ಯವೇ ತಿರುಗಿ ನೋಡೋ ಹಾಗೆ ಕೆಂಗಲ್ ಜಾತ್ರೆಯನ್ನ ಮಾಡಿ ತೋರಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆ ಖಂಡಿತ ಸರ್. ಏನು ಅಂತಂದ್ರೆ ಒಂದು ಜಾತ್ರೆನಲ್ಲಿ ಆ ಈ ರೀತಿ ಆಯ್ತು ಅಂತಂದ್ರೆ ಬೇರೆ ಜಾತ್ರೆಗಳಿಗೂ ಕೂಡ ಒಂದು ರೀತಿ ಪ್ರೋತ್ಸಾಹ ಬರುತ್ತೆ, ಹುಮ್ಮಸ್ ಬರುತ್ತೆ.
ಉಮ್ ಹುಮ್ಮಸ್ಸು ಹುಮ್ಮಸ್ಸು ಬರುತ್ತೆ ಮೇಡಮ್.
ಅವರಷ್ಟು ಚೆನ್ನಾಗಿ ಮಾಡಿದಾರಲ್ಲ, ನಾವ್ ಇನ್ನೂ ಚೆನ್ನಾಗಿ ಮಾಡ್ಬೇಕು ಅನ್ನುವಂತಹ ಒಂದು ಹುಮ್ಮಸ್ ಬರುತ್ತೆ.
ಅದಕ್ಕೊಂದು ಸಣ್ಣ ನಿದರ್ಶನ, ಇವತ್ತು ನಮ್ಮ ಜಾತ್ರೆ ನೋಡಿಕೊಂಡು ಇಲ್ಲೆಲ್ಲ ಒಂದು ಸಾತ್ ನೋಡತ್ತ ಒಂದು ಚಿಕ್ಕ ದೇವಸ್ಥಾನ ಸರಿ, ಅವರು ನಮ್ಮಂಗೆ ಪಾಂಪ್ಲೆಟ್ ತಗೊಂಡೇನೆಲ್ಲ ಹಂಚಿದ್ರು, ಹಣ ಬರ್ಬೇಕು, ನೀವೆಲ್ಲ ಬರ್ಬೇಕು ಅಲ್ಲಿಗೆ, ನಿಮ್ಮ ದನಗಳು ಹಾಕ್ಬೇಕು, ಈ ವರ್ಷ ಪ್ರೈಸ್ ಕೊಡೋಕ್ಕಾಗಲ್ಲ, ಬಟ್ ಖಂಡಿತ ನಾವೆಲ್ಲ ಹೋಗ್ತಿದ್ದೀವಿ ಆ ಜಾತ್ರೆಗೆ.
ಹಾ ಹಾ ಓಕೆ. ಹಾ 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 ಓಕೆ ಓಕೆ. ಹಾ
ನಾವು ಅವ್ರಿಗೆ ಸಪೋರ್ಟ್ ಮಾಡಿದ್ರೆ ಇನ್ನು ನೆಕ್ಸ್ಟ್ ಇಯರ್ ಅವ್ರು ನಮ್ಗೆ ಸಪೋರ್ಟ್ ಮಾಡ್ತಾರೆ ಖಂಡಿತ.
ಸಪೋರ್ಟ್ ಮಾಡ್ತಾರೆ. ಹೌದೌದು.
ಇಲ್ಲಿ ಒಬ್ರಿಗೊಬ್ರಿಗೂ ಈ ಮ್ಯೂಚುವಲ್ ಆಗಿ ಅಂಡರ್ಸ್ಟ್ಯಾಂಡಿಂಗ್ ಬರ್ಬೇಕು ಮೊದಲು.
ಅಂಡರ್ಸ್ಟ್ಯಾಂಡಿಂಗ್ ಇರ್ಬೇಕು. ಹೌದೌದೌದು.
ಆಮೇಲೆ ಇಲ್ಲಿ ವೈಯಕ್ತಿಕವಾಗಿ ಬೆಳೆಯೋದು ಏನೂ ಇಲ್ಲ ಮೇಡಮ್, ನಮ್ಮ ನಮ್ಮ ಬಿಸ್ನೆಸ್ಗಳಿದೆ.
ಹೌದು ಸರ್.
ಕೆಲವ್ರಿಗೆ ಮಾತ್ರ ಇದು ಬಿಸ್ನೆಸ್ ಆಗಿದೆ, ಬೆಳಿಬೇಕು, ನಾನು ಬೆಳೆದ್ಬಿಡ್ಬೇಕು, ಇದು ಯಾವುದೋ ಒಂದು ಇದನ್ನ ಇಟ್ಕೊಂಡು ಒಂದು ಹಸುಗಳು ಇಟ್ಕೊಂಡು ನಾನು ಬೆಳಿಬೇಕು, ಇನ್ನೊಂದು ಮಾಡಬೇಕು ಅಂತ ಬರೋದು.
ಹೌದೌದೌದು. ಹೌದೌದೌದೌದು. ಹ್ಮ್ ಹೌದೌದೌದೌದು.
ಕೆಲವು ಜಾತ್ರೆಗಳು ಸುಮ್ಮನೆ ಅನಾವಶ್ಯಕ ಬಂದು ಏನೇನೋ ಪದಗಳು ಬಳಸಿ ಮಾತಾಡೋದು.
ಹೌದು ಹೌದೌದು.
ಅದೇನಂದರೆ ಒಳ್ಳೆ ಮನಸ್ಸಿಂದ ಬರೋರಲ್ಲ, ಅವ್ರು ಹೇಳ್ತಾರೆ ಭಗವಂತ ಕೆಂಗಲ್ಲಪ್ಪ ಇಲ್ಲಿ ಎಲ್ಲರಿಗೂ ಒಳ್ಳೆ ಬುದ್ಧಿ ಬರಲಿ, ಬೇರೆಯವ್ರ ಬಗ್ಗೆ ಮಾತಾಡೋ ಅಂತ ಮಾತು ಬರಬಾರ್ದು, ಒಳ್ಳೆ ಮಾತಾಡೋಲಿ ಅಂತ.
ಹ್ಮ್ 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 ಹ್ಮ್
ಬಟ್ ಅವ್ರು ಬಂದಿರೋದೇ ಬೇರೆಯವ್ರ ಬಗ್ಗೆ ಮಾತಾಡೋಕ್ಕೆ ಅಂತ ಕೆಲವು ಮರ್ತೋಗಿರ್ತಾರೆ. ಇಲ್ಲಿ ಬರೋದೇ ಜಾತ್ರೆಗಳಿಗೆ ವಿಸಿಟ್ ಮಾಡೋದೇ ಅವರು ಬೇರೆಯವ್ರ ಬಗ್ಗೆ ಮಾತಾಡೋಕ್ಕೆ ಹಂಗೆ ಬಂದಿರ್ತಾರೆ.
ಹಾ ಹೌದೌದೌದು.
ಆದರೆ ಇಲ್ಲಿ ಬಂದಾಗ sapalammana ಜಾತ್ರೆಲಿ ತಾಯಿ ಎಲ್ಲರಿಗೂ ಒಳ್ಳೆ ಬುದ್ಧಿ ಕೊಡಲಿ, ಬೇರೆಯವ್ರ ಬಗ್ಗೆ ಕೆಟ್ಟ ಮಾತು ಮಾತಾಡಬಾರ್ದು ಅಂತಾರೆ.
ಹ್ಮ್
ಅವ್ರು ಇಡೀ ಯಾವುದೇ ದರ್ಶ ಇದು ಮಾಡ್ತಾ ಇದ್ರು ಬೈಟಲ್ಲೂ ಅವ್ರಿಗೆ ಬೇರೆಯವ್ರ ಬಗ್ಗೆ ಮಾತು ಬಿಟ್ಟರೆ ಅವ್ರ ಬಗ್ಗೆ ಹೇಳ್ಕೊಳ್ಳೋಂಥ ಮಾತು ಒಂದೂ ಇರಲ್ಲ.
ಹೌದೌದು.
ಖಂಡಿತ.
ಬರೀ ಬೇರೆಯವ್ರ ಬಗ್ಗೆ ಮಾತಾಡೋದು, ಬೇರೆಯವ್ರ ಬಗ್ಗೆ ಕೆಟ್ಟ ಪದ ಬಳಸೋದು ಇದೇ ಆಗಿರುತ್ತೆ.
ಹ್ಮ್ ಹೌದೌದು ಹೌದೌದು
ಫಸ್ಟ್ ಅವರು ಅದೆಲ್ಲ ನಿಲ್ಲಿಸ್ಬೇಕು. ಇಲ್ಲಿ ಯಾರು ಮೇಲಲ್ಲ ಯಾರು ಕೀಳಲ್ಲ, ನಾವು ಮಾತಾಡಬೇಕು ಅಂದ್ರೆ ಅದಕ್ಕಿಂತ ಹತ್ತು ಪಟ್ಟು ಜಾಸ್ತಿ ಮಾತಾಡ್ತೀವಿ. ಅದು ನಾವು ಹಳೆ ಮೈಸೂರು ಭಾಗದವರು ಆಯಿತಾ, ರಾಮನಗರ ಮಂಡ್ಯ ಕಡೆಯವರು ಇನ್ನೂ ಕೆಟ್ಟ ಭಾಷೆಯಲ್ಲಿ ಕೆಟ್ಟ ಭಾಷೆ ಮಾತಾಡ್ಬೋದು.
ಹೌದೌದೌದು.
ಬಟ್ ನಮ್ಗೊಂದು ಸಂಸ್ಕೃತಿ ಇದೆ, ನಮ್ಮ ಅಪ್ಪ ಅಮ್ಮ ಹೇಳ್ಕೊಟ್ಟಿದ್ದಾರೆ ನೀವು ಹಿಂಗೆ ಬೆಳಿಬೇಕು, ಈ ಹಿಂಗೆ ಮಾತಾಡಬೇಕು ಅಂತ ಹೇಳ್ಕೊಟ್ಟಿದ್ದಾರೆ.
ಹ್ಮ್ ಹೌದು, ಸೊಸೈಟಿನಲ್ಲಿ ಒಂದು ಸ್ಥಾನಮಾನ ಅನ್ನೋದಿದೆ.
ಮೋಸ್ಟ್ಲಿ ಅಲ್ಲೆಲ್ಲೋ ಅದೊಂದು ಸ್ವಲ್ಪ ಕೊರತೆ ಇದೆ ಅವ್ರಿಗೆ, ಯಾರು ಹಿರೀಕರು ಹೇಳ್ಕೊಟ್ಟಿಲ್ಲ ಅವ್ರಿಗೆ ಹಿಂಗೆ ಮಾತಾಡಬೇಕು, ಪಬ್ಲಿಕಲ್ಲಿ ಹಿಂಗೆ ಮಾತಾಡಬೇಕು, ಹಿಂಗೆ ಬಿಡಬೇಕು ಅಂತ.
ಹ್ಮ್ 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 ಹೌದು ಹೌದೌದು.
ಅವ್ರು ಇಷ್ಟು ಎಲ್ಲರೂ ಹೇಳುವಾಗ ತಿಳ್ಕೊಂಡು ಅದನ್ನ ತಿದ್ಕೊಂಡು ಹೋದ್ರೆ ಮುಂದಿನ ದಿನಗಳು ಒಳ್ಳೆ ಭವಿಷ್ಯ ಇದೆ.
ಹಾ
ಎಲ್ಲ ಅಲ್ಪಂಗ ಐಶ್ವರ್ಯ ಬಂತು ಅರ್ಧ ರಾತ್ರಿ ಕೊಡೆ ಅನ್ನೋದಾದ್ರೆ ಅರ್ಧ ರಾತ್ರಿ ಕೊಡೆಯಲ್ಲಿ ಯಾವಾಗ ಬೇಕಾದ್ರೂ ನೀರು ಸೋರ್ಬೋದು, ಅದು ತೂತಾಗ್ಬೋದು.
ಹೌದೌದು ಹೌದೌದು
ಅದನ್ನ ಅರ್ಥ ಮಾಡ್ಕೊಂಡವರು ಸರಿಯಾದ ದಾರಿಲಿ ಹೋದ್ರೆ ಮೇಲ್ಮಟ್ಟಕ್ಕೆ ಹೋಗ್ತಾರೆ.
ಹೌದು.
ಇಲ್ಲ ನಾವೇನಾದ್ರು ಎಲ್ಲರೂ ಮಾಡಿ ಅದನ್ನ ಕೆಳಮಟ್ಟಕ್ಕೆ ಇಳಿಸ್ಬೇಕಾಗತ್ತೆ ಅಷ್ಟೇ. ನಿಮ್ಮ ಮೂಲಕ ತಿಳಿಸೋದಿಷ್ಟು
ಸೊ ಸೋಷಿಯಲ್ ಮೀಡಿಯಾ ಅಂತಂದ್ರೆ ಏನಂತ, ಈಗ ಸೋಷಿಯಲ್ ಮೀಡಿಯಾ ಎಷ್ಟು ಇನ್ಫ್ಲೂಯೆನ್ಸ್ ಆಗಿದೆ ಅಂತಂದ್ರೆ ಮನೆಯಲ್ಲಿ ಆ, ಮಕ್ಕಳಿಂದ ಹಿಡಿದು ಪ್ರತಿಯೊಬ್ಬರು ಕೂಡ ಸೋಷಿಯಲ್ ಮೀಡಿಯಾನ ನೋಡ್ತಾರೆ. ಸೊ ಈ ರೀತಿಯಾದಂತಹ ಅವ್ಯಾಚ ಪದಗಳು ಸೋಷಿಯಲ್ ಮೀಡಿಯಾದಲ್ಲಿ ಬಳಸೋದ್ರಿಂದ ಏನಾಗುತ್ತೆ ಅಂದ್ರೆ ಮನೆಯಲ್ಲಿ ಮಕ್ಕಳುಗಳು ನೋಡಿದಾಗ ಕೂಡ ಅವ್ರ ಮೇಲೂ ಕೂಡ ಇದು ಪ್ರಭಾವ ಪರ ಪರಿಣಾಮ ಬೀರುತ್ತೆ.
ಪರಿಣಾಮ ಬೀಳ್ತಾ ಇದೆ.
ಫಾರ್ ಎಕ್ಸಾಂಪಲ್ ಹೇಳ್ಬೇಕು ಅಂದ್ರೆ ಮನೆಯಲ್ಲಿ ಯಾವುದೋ ಒಂದು ಮಗು ವಿಡಿಯೋ ನೋಡ್ತಿರುತ್ತೆ, ಆ ಒಂದು ವರ್ಡ್ ನ ಇದೇನಮ್ಮ ಅಂತ ಅಂದ್ಬಿಟ್ಟು ಅವ್ರ ತಾಯಿಗೆ ಕೇಳಿದಾಗ ಅವ್ರ ತಾಯಿ ಕೂಡ ಅದನ್ನ ಆನ್ಸರ್ ಮಾಡೋದಕ್ಕಾಗಲ್ಲ, ಅಂತಹ ವರ್ಡ್ಸ್ಗಳಿರುತ್ತೆ. ಸೊ ಹಾಗಾಗಿ ಸೋಷಿಯಲ್ ಮೀಡಿಯಾನ ಈ ತರ ಕಾಂಟ್ರವರ್ಸಿಗಾಗ್ಲಿ ಈ ತರ ಅವ್ಯಾಚ ಪದಗಳನ್ನ ಬಳಸೋದಕ್ಕೆ ಯೂಸ್ ಮಾಡಬೇಡಿ. ಸೋಷಿಯಲ್ ಮೀಡಿಯಾನ ಒಂದು ಒಳ್ಳೆ ಉದ್ದೇಶಕ್ಕೆ ಬಳಸಿ, ಈ ತಳಿಯ ಅಭಿವೃದ್ಧಿಗೆ ಬಳಸಿ ಅಂತ ಹೇಳ್ ಸರ್ ಹೇಳ್ತಾ ಇದ್ದಾರೆ. ಸೊ ಮುಂದಿನ ದಿನಗಳಲ್ಲಿ ಇದಾಯ್ತು ಅಂತಂದ್ರೆ ಖಂಡಿತವಾಗ್ಲೂ ಈ ತಳಿಯನ್ನ ಇನ್ನೂ ಒಂದು ದೊಡ್ಡ ಮಟ್ಟಕ್ಕೆ ತಗೊಂಡು ಹೋಗ್ಬೋದು. ಆ ಬೇರೆ ರಾಜ್ಯಗಳೆಲ್ಲ ದೇಶ ಮಟ್ಟದಲ್ಲೂ ಕೂಡ ಆ ಇದರ ಸದ್ದನ್ನ ಆ ಎಲ್ಲರ ಕಿವಿನಲ್ಲೂ ಕೂಡ ಮೊಳಸ್ಬೋದು ಅಂತ ಹೇಳ್ತಾ ಇದ್ದಾರೆ. ಸೊ ಕೊನೆಯದಾಗಿ ಏನಾದ್ರು ಹೇಳ್ತೀರಾ ಸರ್?
ಕೊನೆಯದಾಗಿ ನೀವೆಲ್ಲ ಬಂದಿದ್ದೀರಾ, ತುಂಬ ಸಪೋರ್ಟ್ ಮಾಡಿದ್ದೀರಾ.
ಹ್ಮ್ ಹ್ಮ್
ಓಕೆ, ಸೋಷಲ್ ಮೀಡಿಯಾ ಸುಮಾರು ಪಾಪ ಸುಮಾರು ನೀವು ಇವತ್ತು ಬಂದರೆ ಮೊನ್ನೆ ಹೇಳಿದ್ರಿ ಬರೋಕ್ಕಾಗಲ್ಲ ನನಗೆ ಕೆಲಸ ಇದೆ ಅಂತ.
ಹೌದಾ ಹೌದು, ವೀಕ್ ಡೇ ಇತ್ತು.
ಅಟ್ಲೀಸ್ಟ್ ಇವತ್ತು ಫುಲ್ ಡೇ ಬಂದು ನಮ್ಗೆ ಸಪೋರ್ಟ್ ಮಾಡಿದ್ದೀರಾ. ಇದೇ ಥರ ಮುಂದಿನ ದಿನಗಳಲ್ಲಿ ಏನು ಪ್ರತಿಯೊಂದು ಮನೆ ನಾನು ನಿಮ್ಮಲ್ಲಿ ತುಂಬ ಮೆಚ್ಚುಗೆ ವ್ಯಕ್ತಪಡಿಸ್ತೀನಿ. ಯಾಕಂದರೆ ಒಬ್ಬ ಸಣ್ಣ ರೈತನ ಮನೆಗೂ ಹೋಗ್ತೀರಾ, ಒಂದು ವೀಡಿಯೋ ಮಾಡ್ತೀರಾ, ಓಕೆ ಜನಕ್ಕೆ ತಲುಪಿಸ್ತೀರಾ ಅಂತ ಮನೆಯವರಲ್ಲಿ ಹಿಂಗಿದೆ, ಇದೇ ಥರ ನಿಮ್ಮ ಕೆಲಸನೂ ಕಂಟಿನ್ಯೂ ಆಗಲಿ, ನಿಮಗೂ ಒಳ್ಳೇದಾಗಲಿ, ನಿಮ್ಮಿಂದ ನಮ್ಮ ರೈತರಿಗೂ ಒಳ್ಳೇದಾಗಲಿ ಅಂತ ತಮ್ಮ ಮೂಲಕ ನಿಮಗೆ ಧನ್ಯವಾದ ತಿಳಿಸೋಕ್ಕೆ ಇಷ್ಟಪಡ್ತೀನಿ.
ಹ್ಮ್ ಖಂಡಿತ ಸರ್, ಖಂಡಿತ ಸರ್, ಖಂಡಿತ ಖಂಡಿತ ಸರ್, ಖಂಡಿತ. ಸೊ ನಾವು ಬಂದಿದ್ದು ಅಟ್ಲೀಸ್ಟ್ ಜನಕ್ಕೆ ಹೆಲ್ಪ್ ಮಾಡಬೇಕು ಅನ್ನುವಂತಹ ಒಂದು ಉದ್ದೇಶದಿಂದ ನಮ್ಮ ಖಂಡಿತ ಈ ಕೆಲಸ ಅಂತೂ ಖಂಡಿತ ಮುಂದುವರಿಯುತ್ತೆ. ಸೊ ಮುಂದಿನ ದಿನಗಳಲ್ಲಿ ಎಲ್ಲರೂ ಸೇರಿ hallikar ನ ತುಂಬಾ ಒಂದು ದೊಡ್ಡ ಮಟ್ಟಕ್ಕೆ ತಗೊಂಡೋಗೋಣ, ದೇಶದ ಮಟ್ಟದಲ್ಲಿ hallikar ಮಾತಾಡುವಂತಾಗ್ಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಕೊನೆಯದಾಗಿ ಒಂದೇ ಒಂದು ಕೇಳೋಕ್ಕೆ, ಇದು ನಮ್ಮ ರೈತರಿಗಲ್ಲ ಸರ್ಕಾರಕ್ಕೆ ಒಂದು ಮನವಿ ಸಲ್ಲಿಸೋಣ ಅಂತ ನಿಮ್ಮ ಮೂಲಕ.
ಹೇಳಿ ಸರ್, ಹೇಳಿ ಸರ್. ಹಾ ಹೇಳಿ ಸರ್, ಹೇಳಿ ಸರ್, ಹೇಳಿ ಸರ್.
ಏನಿಲ್ಲ, ರೈತರು ತುಂಬ ಕಷ್ಟಪಟ್ಟು ಇವತ್ತು ಒಂದೊಂದು ಎತ್ತು ಸಾಕಬೇಕು ಅಂದ್ರೆ ತಿಂಗಳ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ಖರ್ಚಾಗುತ್ತೆ.
ಹಾ ಹೌದೌದೌದು. ಹ್ಮ್ ಹೌದೌದೌದು.
ಸ್ವಂತ ಆಳು ಇಟ್ಕೊಂಡು ನಾನು ಮಾತಾಡ್ತಾ ಇದ್ದೀನಿ. ನಾವು ಆದರೆ ನಾವು ಆಳಿಟ್ಟು ಮಾಡ್ಸೋರ್ಗೆ ಇನ್ನೂ ಜಾಸ್ತಿ ಖರ್ಚಾಗುತ್ತೆ.
ಹ್ಮ್ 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 ಹ್ಮ್
ಅಟ್ಲೀಸ್ಟ್ ಅವ್ರು ಸಾಕೋ ಖುಷಿಗೆ ಸರ್ಕಾರದಿಂದ ಏನಾದ್ರು ಒಂದು ಮಾನ್ಯತೆ ಅವ್ರಿಗೆ, ಒಂದು ಸರ್ಕಾರ ಅನುದಾನದಲ್ಲಿ ಏನಾದರೂ ಈ ಈ ಬ್ರೀಡ್ಸ್ ಪ್ರೋತ್ಸಾಹಧನ ನೀಡಬೇಕು ಅಂತ ತಮ್ಮ ಮೂಲಕ ನಾನು ಸರ್ಕಾರಕ್ಕೆ ಕೇಳ್ಕೊಳ್ತೀನಿ.
ಹೌದೌದು, ಪ್ರೋತ್ಸಾಹಧನ
ನಮ್ಮ ರೈತರ ಪರವಾಗಿ ನಾನು ಕೇಳ್ಕೊಳ್ತೀನಿ. ಇದಕ್ಕೆ ನಾನು ಕೈ
ಖಂಡಿತ ಸರ್. ಯಾಕೆ ಯಾಕೆ ಅಂತಂದ್ರೆ ಬೇರೆ ಎಚ್ ಎಫ್ ಇದಕ್ಕೆಲ್ಲ ನೋಡಿದ್ರೆ ನಾವು ಆ, ಸರ್ಕಾರದ ಕಡೆಯಿಂದ ಲೋನ್ ವ್ಯವಸ್ಥೆ ಇದೆ. ಸೊ ಅದು ಹಸುಗಳಿಗೆ ಏನಾದ್ರು ತೊಂದರೆ ಆದ್ರೂ ಕೂಡ ಸರ್ಕಾರದ ಕಡೆಯಿಂದ.
ಖಂಡಿತ ಮ್ಯಾಮ್ ಇದೆ ಮೇಡಮ್. ಸ ಇದ್ರಲ್ಲೂ ಇದೆ ಮೇಡಮ್. ಈ ಹಸುಗಳು ಎಕ್ಸಾಂಪಲ್ ಇಲ್ಲಿ ಹೋಗ್ತಾ ಇರೋ ಹಸುಗಳು ಇಲ್ಲ ಅಂದ್ರೆ ಮೂರ್ ನಾಲ್ಕು ಲಕ್ಷ ರೂಪಾಯಿ.
ಹಾ
ಅವ್ರು ನಮ್ಮ ಹಸುಗಳನ್ನ ಬರೀ ಇಪ್ಪತ್ತೈದು ಸಾವಿರಕ್ಕೆ ಇನ್ಶೂರೆನ್ಸ್ ಮಾಡ್ಕೊಳ್ತಾರೆ ಮೇಡಮ್.
ಹೌದೌದು ಹೌದೌದೌದೌದು ಹ್ಮ್ ಹ್ಮ್ ಹ್ಮ್
ಎಲ್ಲಿಂದ ಎಲ್ಲಿಗೆ ಅದು. ಅದೇ ಎಚ್ ಎಫ್ ಹಸುಗಳು ಎಪ್ಪತ್ತೈದು ಸಾವಿರ ಎಂಬತ್ತೈದು ಸಾವಿರ ಲಕ್ಷದವರೆಗೂ ಇನ್ಶೂರೆನ್ಸ್ ಮಾಡ್ತಾರೆ.
ಹೌದು ಸರ್, ಹೌದು
ನಮ್ದಕ್ಕೆ ಬರೀ ಇಪ್ಪತ್ತೈದು ಸಾವಿರ ಒಂದು ಹಸು. ನೀವು ಯಾವುದೇ ಜಾತಿ ಇರಲಿ, ಒಳ್ಳೆ ಹಸು ಇರಲಿ, ಯಾವ್ದಾದ್ರು ಇಪ್ಪತ್ತೈದು ಸಾವಿರ ರೂಪಾಯಿ.
ಹೌದೌದು.
ನಮ್ಗೆ ಒಂದು ಹಸು ಕಳ್ಕೊಂಡ್ರೆ ಒಂದು ವರ್ಷದ ಆದಾಯ ಮೇಡಮ್ ಅದು.
ಹ್ಮ್ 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 ಹ್ಮ್
ಒಂದು ವರ್ಷದ ಆದಾಯನ ಒಂದು ಹಸು ಏನಾದರೂ ಏನಾದ್ರು ಬಂದು ಸಿ ಮನುಷ್ಯ ಜೀವ ಅಂದಮೇಲೆ ಏನಾದ್ರು ಬಂದೇ ಬರುತ್ತೆ, ಕಾಯಿಲೆ ಕಸಗಳು ಬರುತ್ತೆ.
ಹೌದು ಹಾ ಹಾ ಹ್ಮ್ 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 ಹೌದು ಹೌದು ಹೌದೌದು ಹ್ಮ್ ಪ್ರತಿಯೊಂದು
ಒಂದು ಕಳ್ಕೊಂಡ್ರೆ ಅದು ಇಪ್ಪತ್ತೈದು ಸಾವಿರ ಯಾವ ಲೆಕ್ಕ ಮೇಡಮ್, ಒಂದು ತಿಂಗ್ಳಿಗೆ ಹಾಕ್ಬಿಡ್ತಾನೆ. ಹಾಗಾಗಿ ತಮ್ಮ ಮೂಲಕ ಸರ್ಕಾರಕ್ಕೆ ಒಂದು ಮನವಿ ಇದು, ಸಣ್ಣ ಮನವಿ, ಅನುದಾನ ಏನಾದ್ರೂ ಸಹಾಯಧನ ಏನಾದ್ರು ಮಾಡಲಿ.
ಹೌದು. ಸೊ ಪ್ರತಿಯೊಂದು ಪ್ರತಿಯೊಂದು ವಿಡಿಯೋಗಳಲ್ಲೂ ಕೂಡ ನಾವು ಇದನ್ನ ವಾಯ್ಸ್ ರೈಸ್ ಮಾಡ್ತಾನೆ ಬಂದಿದೀವಿ. ಯಾಕೆ ಅಂತಂದ್ರೆ ಇದು ಒಂದು ನಮ್ಮ ದೇಶೀಯ ತಳಿ ಎಚ್ ಎಫ್ ಹಸುಗಳಿಗೆ ಯಾವ ರೀತಿ ಸರ್ಕಾರ ಆ, ಮಾನ್ಯತೆಯನ್ನ ಕೊಡ್ತಾ ಇದೆ, ಅದೇ ರೀತಿ ನಮ್ಮ ದೇಶೀಯ ತಳಿಗೂ ಕೂಡ ಮಾನ್ಯತೆಯನ್ನ ಕೊಡ್ಬೇಕು. ಆ, ರೈತರಿಗೆ ಬೆಂಬಲವನ್ನ ಕೊಡ್ಬೇಕು, ಪ್ರೋತ್ಸಾಹಧನವನ್ನ ಕೊಡ್ಬೇಕು. ಅವಾಗ ನಮ್ಮ ತಳಿ ಅಭಿವೃದ್ಧಿ ಆಗುತ್ತೆ. ಆ ಸೊ ಇದರಿಂದ ನಮ್ಮ ಒಂದು ಹಳ್ ತಳಿಯನ್ನ ಬೆಳೆಸ್ದಾಗುತ್ತೆ. ಸೊ ಹಾಗಾಗಿ ಸರ್ಕಾರ ಇದ್ರ ಕಡೆಗೆ ಆ, ದಯವಿಟ್ಟು ಗಮನ ಕೊಡಿ ಅಂತ ಎಲ್ಲರೂ ಕೂಡ ಆ, ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದಾರೆ. ಸೊ ಖಂಡಿತ ಸರ್, ಮುಂದಿನ ದಿನಗಳಲ್ಲಿ ಆ ಸರ್ಕಾರಕ್ಕೆ ಮುಟ್ಟುವ ಹಾಗೆ ಎಲ್ಲರೂ ಕೂಡ ಹೋರಾಡೋಣ. ಸೊ ಎಲ್ಲರೂ ನಿಂತು ಸರ್ಕಾರದಿಂದ ಕಡೆಯಿಂದ ರೈತರಿಗೆ ಒಂದು ಒಳಿತನ್ನ ಮಾಡೋಣ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಸರ್. ಸೊ ಇದೇ ರೀತಿ ಆ, ನಿಮ್ಮ ಒಂದು ಟೀಮ್ ವರ್ಕ್ ಆಗಿರ್ಲಿ, ನಿಮ್ಮ ವರ್ಕ್ ಆಗಿರ್ಲಿ, ಸೊ ಇದೇ ರೀತಿ ಮುಂದುವರಿಲಿ. ನಮ್ಮ hallikarಗೆ ಮುಂದಿನ ವರ್ಷದಲ್ಲಿ ಆ, ರಾಜ್ಯ ಅಲ್ಲ ದೇಶ ಮಟ್ಟದಲ್ಲಿ ತಿರುಗಿ ನೋಡೋ ಹಾಗೆ ಕೆಂಗಲ್ ಜಾತ್ರೆ ಆ, ನಡೀಲಿ ಸರ್.
ಮಾಡಬೇಕು, ಮಾಡ್ತೀವಿ ಮೇಡಮ್.
ಸೊ ಇನ್ನು
ಇಲ್ಲಿ ಈಗ ಏನಾಗಿದೆ, ಜಾತ್ರೆಗಳು ಅಂತ ಬಂದಾಗ ಒಂದು ಹತ್ತು ಹದಿನೈದು ಬೆರಳೆಣಿಕೆ ಜಾತ್ರೆ ಮಾತ್ರ ಉಳ್ಕೊಂಡಿದೆ.
ಹಾ
ಅದ್ರಲ್ಲಿ ನಮ್ಮ ಅಯ್ಯನಗುಡಿನೂ ಒಂದು. ಬಟ್ ಅದನ್ನ ನಾವು ಅಟ್ಲೀಸ್ಟ್ ನಮ್ದು ಮೊದಲು ಅಂತ ಹೇಳಲ್ಲ, ಹದಿನೈದಲ್ಲಿ ನಮ್ದು ಒಂದಾದ್ರೂ ಮಾಡಿರ್ತೀವಿ ಮೇಡಮ್.
ಹೌದೌದು ಹಾ ಹೌದೌದೌದು ಉಳಿಸ್ತೀರಾ ಉಳಿಸ್ತೀರಾ ಖಂಡಿತ ಸರ್.
ಹದಿನೈದಲ್ಲಿ ಒಂದು ಟಾಪ್ ತ್ರೀಯಲ್ಲಂತೂ ನಾವು ಉಳಿಸ್ತೀವಿ ಖಂಡಿತ ಮೇಡಮ್.
ಎಲ್ಲ ರೈತರಿಗೂ ಕೂಡ ತುಂಬಾ ಖುಷಿ ಆಗಿದೆ ಕೆಂಗಲ್ ಜಾತ್ರೆ ಮತ್ತೆ ಕೆಂಗಲ್ ಜಾತ್ರೆಯಿಂದ ಕೆಂಗಲ್ ಜಾತ್ರೆಯಲ್ಲಿ ಬಹುಮಾನವಾಗಿ ಚಿನ್ನ ಕೊಟ್ಟಿರೋದು ಕೂಡ ರೈತರಿಗೆ ತುಂಬಾ ಖುಷಿ ಕೊಟ್ಟಿದೆ ಸರ್. ಸೊ ನಾಳೆ ನೋಡೋಣ ಯಾರ್ಯಾರು ಯಾರ್ಯಾರಿಗೆ ಬಹುಮಾನ ಬಂದಿರುತ್ತೆ ಅನ್ನುವಂತಹ ಒಂದು ಖುಷಿಯನ್ನ ನಾಳೆ ನೋಡೋಣ.
ನಾವು ಅದನ್ನ ಕುತೂಹಲದಿಂದ ಕಾಯ್ತಾ ಇದೀವಿ. ಯಾಕೆಂದ್ರೆ ನಮ್ಮ ಕಣ್ ದೃಷ್ಟಿಗೆ ಬೇರೆ ಯಾವ್ದೋ ನಮ್ಗೆ ಇದಾಗ್ಬೋದು ಇದಾಗ್ಬೋದು ಒಂದು ಗೆಸ್ ಇರುತ್ತೆ.
ಟಫ್ ಕಾಂಪಿಟೇಷನ್,
ಬಟ್ ಅಲ್ಲಿ ಲಾಸ್ಟ್ ಫೈನಲ್ ಆಗಿ ಸೆಲೆಕ್ಷನ್ ಸೆಲೆಕ್ಷನ್ ಕಮಿಟಿ ಅವ್ರು ಏನು ಮಾಡಿರ್ತಾರೆ ಅನ್ನೋದು ಅವ್ರಿಗೂ ಮಾತ್ರನೇ ಗೊತ್ತಿರುತ್ತೆ.
ಆ ಜಡ್ಜಸ್ಗಳ ತೀರ್ಮಾನ ಅಂತಿಮ ತೀರ್ಮಾನ ಗೊತ್ತಿರತ್ತೆ.
ಅದು ಎಸ್ಪೆಷಲಿ ಬಸಪ್ಪ ಹೇಗೆ ಅಂದರೆ ಮೇಡಮ್, ಇಲ್ಲಿ ಒಬ್ಬರು ಇವಾಗ ನನ್ನ ಕಣ್ಣಿಗೆ ಯಾವುದೋ ಒಂದು ಚೆನ್ನಾಗಿ ಕಾಣಿಸುತ್ತೆ, ಅದನ್ನ ಎಲ್ಲರ ಕಣ್ಗೂ ಅದೇ ಚೆನ್ನಾಗಿ ಕಾಣಿಸ್ಬೇಕು ಅಂತಿರಲ್ಲ, ಅವ್ರದ್ದೇ ಆದ ಇದು ಇರುತ್ತೆ.
ಹೌದೌದೌದು. ಹಾ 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 ಓಕೆ,
ಹಾಗಾಗಿ ನೋಡೋಣ ಸೆಲೆಕ್ಷನ್. ನಾವು ಕುತೂಹಲದಿಂದ ಕಾಯ್ತಾ ಇದ್ದೀವಿ. ನಾಳೆ ಬೆಳಗ್ಗೆ ಯಾರ ಹೆಸರು ರಿವೀಲ್ ಆಗ್ಬೋದು, ಯಾವ್ದು ಏನಾಗ್ಬೋದು ಅಂತ ನಾವು ಒಂದು ಕುತೂಹಲ ಇದೆ.
ಕಾಯ್ತಾ ಇದ್ದೀರಾ? ಓಕೆ. ಹಾ ಹಾ ಓಕೆ ಓಕೆ.
ಇವತ್ತು ನೋಡೋಣ, ನಾಳೆವರೆಗೂ ಕಾಯ್ತಾ ಇದ್ದೀವಿ. ಆ ನಿಮ್ಗೆ ಎಷ್ಟು ಇವ್ರಿಗೆ ಎಷ್ಟು ಹಸು ಸಾಕಿರೋ ಕುತೂಹಲ ಇದೆಯೋ ನಮಗೂ ನಮಗೂ ಅಷ್ಟೇ ಇದೆ.
ನಮ್ಗಳಿಗೂ ಅಷ್ಟೇ ಇದೆ, ಯಾರಿಗೆ ಬರ್ಬೋದು ಯಾರಿಗೆ ಬರ್ಬೋದು ಅನ್ನುವಂತಹ ಒಂದು ಕುತೂಹಲ ಖಂಡಿತ ಇದೆ. ಸೊ ಇದೇ ರೀತಿ ಆ, ನಿಮ್ಮೆಲ್ಲರ ಸಪೋರ್ಟ್ hallikarಗೆ ಇದೇ ರೀತಿ ಇರ್ಲಿ ಸರ್ ಮುಂದಿನ ದಿನಗಳಲ್ಲೂ ಕೂಡ. ಆ, ಹಾ ನಿಮ್ಮೆಲ್ಲರ ಸಪೋರ್ಟ್ ನಾಟಿ ನಮ್ಮ ನಾಟಿ ದನಕ್ಕೆ ಇದೇ ರೀತಿ ಇರಲಿ ಸರ್.
ನಾಟಿ ಇದನ್ನ ಮ್ಯಾಮ್,
ಮುಂದಿನ ದಿನಗಳಲ್ಲಿ ನಮ್ಮ ನಾಟಿ ದನವನ್ನ ಆ, ತುಂಬಾ ದೊಡ್ಡ ಮಟ್ಟದಲ್ಲಿ ತಗೊಂಡು ಹೋಗೋಣ ಎಲ್ಲರೂ ಸೇರಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you so much sir. ನಮ್ಮ ವೀಕ್ಷಕರೊಟ್ಟಿಗೆ ಸಾಕಷ್ಟು ಮಾಹಿತಿಯನ್ನು ಹಂಚ್ಕೊಟ್ರಿ. Thank you so much sir. Thank you.
ಧನ್ಯವಾದ ಮೇಡಮ್, thank you.